ಕರೂರಿಗೆ ನಾವು ಇಲ್ಲಿಂದ ಒಂದು ಇನ್ಫಾರ್ಮೇಷನ್ ಬಂದು ಕರೂರ್ಗೆ ಹೋಗ್ತೀವಿ ನಾವು. ಯಾಕೆಂದರೆ ಅವನು ಅವನ ಫ್ರೆಂಡು ಒಬ್ಬ ಡೆಬಿಟ್ ಕಾರ್ಡಲ್ಲಿ ಡ್ರಾ ಮಾಡಿರ್ತಾನೆ ದುಡ್ಡನ್ನ ಅಲ್ಲಿ.
ಓಕೆ, ಎಲ್ಲಿ? ಕರೂರಲ್ಲಿ.
ಹಾಂ, ಅವನು ಜೊತೇಲಿರ್ತಾನೆ ಅವನು.
ಹ್ಞೂ ಹ್ಞೂ
ಇಲ್ಲಿಂದ ಹೋದವನು ಒಂದು ಆ ಸ್ಕಾರ್ಪಿಯೋ ಗಾಡಿ ತೊಗೊಂಡೋಗಿರ್ತಾನೆ ಅವನು. ಬಟ್ ಇದೇ ಇನ್ನೊಂದು ಇಂಟರ್ಸೆಪ್ಷನ್ನು ಅದೇ ನಂಬರು ಸಿ ಸಿ ಬಿಗೂ ಇತ್ತು. ಹಿಡ್ಕೊ ಆಮೇಲೆ ಎಕ್ಸ್ಚೇಂಜ್ ಆಫ್ ಫೈರ್ ಆಯ್ತು ಅವ್ರಿಗೆ. ಆಮೇಲೆ ಕೊನೆಗೆ ಹೊಡೆದ ತಕ್ಷಣವೇ ಬಿದ್ದ. ಆಮೇಲೆ ಗುಂಡು ಸರಿಯಾಗಿ ಅಲ್ಲೇ ಗುಂಡು ಎದುರಿಗೆ ಹೋಗಿದೆ ಅದು. ಆಮೇಲೆ ಹಂಗೆ ಕುಸ್ಕೊಂಡು ಬಿದ್ದೋಗ್ಬಿಟ್ಟಿದ್ದಾನೆ. ಈ ಎನ್ಕೌಂಟ್ರ್ ಆಗೋ ಸಮಯದಲ್ಲಿ ಲಿಂಗ ಒಳಗಡೆ ಇದ್ದ.
ಓಕೆ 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 ಹ್ಞೂ
ಅದಾದಮೇಲೆ ಈಚೆ ಬಂದ್ಬಿಡ್ತಾನೆ ಅವನು. ಅವಾಗೇನು ಮಾಡ್ಬಿಡ್ತಾನೆ ಅವನು, ಜೈಲೊಳಗಡೆ ಸಿಕ್ಕಾಬಟ್ಟೆ ದೊಡ್ಡ ಪಾರ್ಟಿ ಒಳಗಡೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗೆ s k umesh ಸರ್ ಇದ್ದಾರೆ. Sir, welcome to the show. ನಮಸ್ತೆ. ನಾನು ಮೊನ್ನೆ ನಾನು ಒಂದು ಯೂಟ್ಯೂಬ್ ಅವ್ರ ಜೊತೆ, ಅಂದರೆ ಯೂಟ್ಯೂಬ್ ಯೂಟ್ಯೂಬಿಂದ ಒಬ್ಬರು ಎಕ್ಸಿಕ್ಯೂಟಿವ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಂದು ವಿಷಯ ಗೊತ್ತಾಯಿತು. ಏನಂದ್ರೆ ನಮ್ಮ ಹತ್ರ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅಂದರೆ ಐದೂವರೆ ಲಕ್ಷ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ, ಬಟ್ ಬೆಲ್ ನೋಟಿಫಿಕೇಷನ್ನ ಭಾಳ ಕಡಿಮೆ ಜನ ಪ್ರೆಸ್ ಮಾಡಿದ್ದಾರೆ ಅಂತ ಅವ್ರ ಮಾತು ಅವ್ರು ಹೇಳಿದರು. ಹೀಗಾಗಿ ಯಾಕಂದರೆ ನಿಮ್ಗೆ ನೋಟಿಫಿಕೇಷನೇ ಸಿಗಲ್ಲ, ಹೀಗಾಗಿ ಆ ಬೆಲ್ಲನ್ನು ದಯವಿಟ್ಟು ಪ್ರೆಸ್ ಮಾಡಿ. ಆಲ್ ಅಂತ ಬರುತ್ತೆ ಅದು ಮೇಲೆ, ಅದನ್ನು ಪ್ರೆಸ್ ಮಾಡಿ. ಅವಾಗ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನಿಮಗೆ ನೋಡೋಕ್ಕೆ ಈಸಿ ಆಗುತ್ತೆ. ಸೊ ಆ ಒಂದು ರಿಕ್ವೆಸ್ಟನ್ನು ಹೇಳ್ತಾ ರಿಕ್ವೆಸ್ಟನ್ನು ಮಾಡ್ತಾ ನಾನು ಈ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಒಂದು ಒಂದು ಬಹಳ ಆಘಾತಕಾರಿಯಾದಂಥ ಒಂದು ಮರ್ಡರ್ನ ನಾವು ನೋಡಿದ್ವಿ. ಅದು ಇಟ್ಮಡು ಬಾಬುನ್ ಮರ್ಡರು. ಸೈಕಲ್ ರವಿ ಮತ್ತು ಪರಂಧಾಮ ಇಬ್ಬರು ಗ್ಯಾಂಗ್ ಸೇರಿಕೊಂಡು ಆತನ ಮರ್ಡರ್ ಮಾಡ್ತಾರೆ ಮತ್ತು ಅದಕ್ಕೇನು ಕಾರಣ ಅನ್ನೋದು ಕೂಡ ನಾವು ನೋಡಿದ್ವಿ. ಹಾಗೆ ನೋಡಿದ್ರೆ ಅದು ತುಂಬ ಕ್ಷುಲ್ಲಕ ಕಾರಣ ಅಂತ ನನಗನ್ಸುತ್ತೆ. ಸೊ ಬಟ್ ಆ ಮರ್ಡರ್ ಮಾಡಿದವ್ರಿಗೆ ಏನಾಗುತ್ತೆ ಸರ್ ಈಗ?
ಇಟ್ಮಡು ಬಾಬುಗೆ ಕೊಲೆ ಏನು ಕೇಸ್ ಅದಾದಮೇಲೆ ಅದು ಭಾಳ ತುಂಬ ಒಂದು ರಾಜ್ಯದ ಒಂದು ರಮಿಫಿಕೇಷನ್, ಸ್ಟೇಟ್ದು ರಮಿಫಿಕೇಷನ್ ಗಮನ ಸೆಳೀತದೆ.
ಓಕೆ ಓಕೆ
ಏಕೆಂದರೆ ಅದು ಲಾಲ್ಬಾಗ್ ಅಂತ ಜಾಗದಲ್ಲಿ ಭಾಳ ಬೆಳಗಿನ ವಾಕಿಂಗ್ಗೆ ಅಲ್ಲಿ ತುಂಬ ಭಾಳ ಲಿಟ್ರೇಟ್ಗಳು ಬರ್ತಕ್ಕಂಥ ತುಂಬ ಜನ ಬರ್ತಾರೆ, ಭಾಳ ವರ್ಷಗಳಿಂದ ಬರ್ತಾರೆ. ಆವಾಗ ಅಲ್ಲಿರೋರಿಗೆಲ್ಲ ಶಾಖ ಹೋಗ್ಬಿಡ್ತದೆ, ಅಂದರೆ they feel insecurity.
ಹ್ಞೂ Correct,
ಆ ಥರ ಆದಾಗ ತುಂಬ ಅದನ್ನು ಇದಾಗೆ ತಗೋತಾರೆ ಆ ಕೇಸ್ನ, ಅವನು ಮರ್ಡರ್ ಆದದ್ದು ಸೀರಿಯಸ್ ಆಗಿ.
ಸೀರಿಯಸ್ ಆಗಿ ತಗೋ. ಹ್ಞೂ ಹ್ಞೂ
ಏನು ಮಾಡೋದು ಇವಾಗ ಇವರು ನಿರಂತರ ಗೊತ್ತಾಗುತ್ತೆ ಸಡನ್ನಾಗಿ, ಎಲ್ರಿಗೂ ಸಹ ಗೊತ್ತಾಗುತ್ತೆ, ನಮಗೆಲ್ರಿಗೂ ಗೊತ್ತಾಗುತ್ತೆ ಯಾರು ಮರ್ಡರ್ ಮಾಡಿದ್ರು ಅಂತೇಳಿ ಅಂತ. ಸರಿ, ಆವಾಗ ನಮ್ಮ ಜಯನಗರಕ್ಕೆ ಬರೋದ್ರಿಂದ ನಮ್ಮಲ್ಲೇ ನಮ್ಮ ಇವರು ರಮೇಶ್ ಚಂದ್ರ ಅವರು ಎ ಸಿ ಪಿ ಇರ್ತಾರೆ. ನಾವು ನಮ್ಮ ಸಬ್ ಡಿವಿಷನ್ ಆದ್ದರಿಂದ ನಾವು ಸಹ ಆ ಪತ್ತೆ ಕಾರ್ಯದಲ್ಲಿ ತೊಡ್ಕೊಳ್ತೀವಿ ಆ ಕೇಸಲ್ಲಿ. ಆದರೆ ಒಂದು ಆವಾಗ ನಾನು ಟೂ ತೌಸಂಡ್ ನೈನ್ಲಿ ಜೆ ಪಿ ನಗರ ಇದ್ದೆ.
ನೀವು ನೀವು ಅವಾಗ ಎಲ್ಲಿದ್ರಿ ಸರ್? ಜೆ ಪಿ ನಗರದಲ್ಲಿ. ಹ್ಞೂ
ಒಂದು ಗತಿ ಕಾಣಿಸ್ಬೇಕು, ಬಿಡೋಕ್ಕಾಗೋದಿಲ್ಲ ಇದು, ಏನಾದರೂ ಮಾಡಬೇಕು ನಾವು, ಇದನ್ನು ಈ ಈ ಸಾರಿ ಏನಾದರೂ ಮಂಗಳಾಡಬೇಕು ಅನ್ನುವಂಥದ್ದೇ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದು. ಒಂದು ನಾವು ಮಾಡ್ಕೊಂಡಿದ್ದೋ, ಅದೇ ಥರನೇ ಸಿ ಸಿ ಬಿ ಅವರು ಮಾಡ್ಕೊಂಡಿದ್ರು.
C C B ಓಕೆ ಹ್ಞೂ
ಮತ್ತು ಬೇರೆ ಬೇರೆ ಅವನ ವಿರುದ್ಧವಾಗಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ರೋ ಅವ್ರುಗಳು ಮಾಡ್ಕೊಂಡಿದ್ದಂಥದ್ದಿತ್ತು. ಬಟ್ ತುಂಬ ನಾವು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ವಿ. ನಾವು ಎರಡೇ ಟೀಮ್ಗಳು ಬಲಾಢ್ಯವಾಗಿ ಕೆಲಸ ಮಾಡ್ತಾಯಿದ್ವಿ ಅವ್ರ ವಿರುದ್ಧವಾಗಿ. ಯಾವಾಗ ಇದು ಈ ಪ್ರತಿ ದಿವಸ ಎವ್ರಿ ಡೇ ಆಗೋಗ್ಬಿಡ್ತು ಇದು. ಅವ್ರಿಗೇನು ಇದು ಇದನ್ನು ಮಾಡಾದಮೇಲೆ ಲಿಂಗ ಅಷ್ಟೊತ್ತಿಗೆ ಏನಾಗ್ಬಿಡ್ತಿರ್ತದೆ ಲಿಂಗನಿಗೆ, ಅಲ್ಲಿ ನಮ್ಮ ಚನ್ನಪಟ್ಟಣದ ಪಕ್ಕ ಒಂದು ಚುಳುಕುಪ್ಪೆ ಊರಂತಿದೆ, ಊರು ಚನ್ನಪಟ್ಟಣದ ಪಕ್ಕದವನೇ ಅವನು ಆ್ಯಕ್ಚುಲಿ ಲಿಂಗ.
ಓಕೆ ಓಕೆ ಹ್ಞೂ ಹ್ಞೂ
ಅಲ್ಲಿಗೋಗಿ ಸ್ವಲ್ಪ ದಿವಸ ಉಳ್ಕೊಂಡಿರ್ತಾನೆ. ಅವ್ನಿಗೇನಾಗುತ್ತೆ ಅಲ್ಲಿ ಇದಾದ್ಮ್ಯಾಗ ಈ ಟಿ ಬಿ ಕಾಯಿಲೆ ಅಟ್ಯಾಕ್ ಆಗಿಬಿಟ್ಟಿರ್ತದೆ ಅವನಿಗೆ.
ಓಕೆ ಓಕೆ ಹ್ಞೂ ಹ್ಞೂ
ಈ ಫೀಲ್ ಇನ್ಸೆಕ್ಯೂರ್, ಏನಪ್ಪ ಎಲ್ಲೋದ್ರೂ ಬಿಡಲ್ಲ ನನಗೆ, ಯಾವ ಕಡೆಗೆ ಹೋದ್ರೂ ಇನ್ನು ಕಾಯಿಲೆ ಬೇರೆ ಬಂದ್ಬಿಡ್ತು, ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಕಷ್ಟ ಆಗುತ್ತೆ ಹಾಗೆ ಹೀಗೆ ಅಂತೇಳಿ ಅಂತ he try to come back to his mother house. ಇಟ್ಬಿಡೋನಲ್ಲಿ ಮನೆ ಇರ್ತದೆ, ತಂದೆ ತಾಯಿ ಮನೆ. ಅಲ್ಲಿಗೆ ಬಂದ್ಬಿಡೋದಕ್ಕೆ ಅವರು ಬಡವರೇ ಎಲ್ಲ, ಅವರು ಎಲ್ಲ ಬೆಳಗ್ಗೆ ಎದ್ದೋಗಿ ಅಲ್ಲಿ ಇಲ್ಲಿ ಕಸ ಮುಸ್ರೆ ತೊಳೆದ್ರೇನೆ ಇಲ್ಲೇನು ಅವ್ರಿಗೂ ಅಂತ ಏನೂ ಇರಲಿಲ್ಲ ಆಸ್ತಿ ಪಾಸ್ತಿಗಳು.
ಹ್ಞೂ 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 ಹ್ಞೂ
ಅವನು ಅಲ್ಲಿಗೆ ಬಂದು ಸೇರ್ಕೊಬಿಡೋಣ ಅನ್ನುವಂಥ ಮನಸ್ಥಿತಿ ಅಲ್ಲಿಂದ ಅವನು ಪ್ರಾರಂಭ ಆಗಿರುತ್ತೆ. ಬೆಂಗಳೂರಿನಲ್ಲಿ ಇದ್ರೂ ಆಚೆ ಇದ್ದರೂ ಗೊತ್ತಾದರೂ ಹೊಡಿತಾರೆ ಅನ್ನುವಂಥ ಅವ್ನಿಗೆ ಗೊತ್ತಿತ್ತು.
ಓಕೆ.
ಬೆಂಗಳೂರಿಂದ ಆಚೆ ಇದ್ದು ನಾವು ಎಲ್ಲಿದ್ದೀನಿ ಅಂತ ಗೊತ್ತಾದರೂ ಸಹ ಈ ಗ್ಯಾಂಗ್ನವ್ರು ಹೊಡೆದೇ ಹೊಡಿತಾರೆ ಅಂತ ಗೊತ್ತಿತ್ತು.
ಸೈಕಲ್ ರವಿ ಮತ್ತು ಪರಂಧಾಮ ಇಬ್ಬರು.
ಹೌದು.
ಹ್ಞೂ ಹ್ಞೂ
ಬಟ್ ಏನಾಗ್ತಾ ಇತ್ತು, ಸೈಕಲ್ ಲಿಂಗನ ಕಡೆ ಇರ್ತಿದ್ರಲ್ಲ ಹುಡುಗರುಗಳು, ಒಂದು ಸ್ಟ್ಯಾಗ್ನೆಂಟಿಗೆ ಒಂದು ಗುಂಪು ಇರ್ತಿರ್ಲಿಲ್ಲ. ಈ ಸೈಕಲ್ ರವಿ ಕಡೆ ಇದ್ರಲ್ಲ ಗುಂಪುಗಳು, ಆ ಥರ ಲಿಂಗನ ಕಡೆ ಹಲವಾರು ಹುಡುಗರುಗಳು ಬರ್ತಿದ್ರು, ಹಲವಾರು ಹುಡುಗರುಗಳು ಹೊಟ್ಟೋಗ್ಬಿಡ್ತಿದ್ರು. ಯಾರೂ ಗಟ್ಟಿಯಾಗಿ ನಿಲ್ತಿದ್ದವರೇ ಇರ್ ಇರ್ತಿರ್ಲಿಲ್ಲ. Why because ಇವನು ಹಂಗೆ ಇರ್ತಿದ್ದ, ಒಂದು ಯಾವಾಗೂ ಜೈಲಲ್ಲಿರುವ ಯಾರು ಇರ್ತಾರೆ ಇವನಿಂದೆ ಜನ, ಇದ್ದ ದಿವಸ ಪೂರಾ ಇರುವಂಥ ಸಮಯದಲ್ಲೆಲ್ಲ ಅವನ್ನೆಲ್ಲ ಬರೀ ಜೈಲೇ, ಕಮ್ಮಿ ದಿನನೇ ಆಚೆ ಇರ್ತಿದ್ದು. ಆಗೇನಾಗ್ತಿತ್ತು, ಇವನಿಗೆ ಒಟ್ಟುಗೂಡಿಸ್ಕೊಂಡು ಅವನ ಅವನ ಹಿಂದೆ ನಿರಂತರವಾಗಿ ಅವನಿಗೆ ಅವನಿಗೋಸ್ಕರ ದುಡಿಯುವಂಥ ಜನನೇ ಇರಲಿಲ್ಲ, ಕಮ್ಮಿ ಆಗೋಗ್ಬಿಟ್ಟಿದ್ರು. ಆದರೆ ಇವನ ಕಡೆ ಸೈಕಲ್ ರವಿ ಕಡೆ ಒಂದು ಐದಾರು ಜನ ಮಾತ್ರ ಸ್ಟಾಂಚ್ ಫಾಲೋಯರ್ಸ್, ಅದು ಏನಾದರೂ ಮಾತ್ರ ಅವರು ಎಂಥದ್ದು ಬಂದರೂ ಜೊತೆಯಲ್ಲಿ ಇದ್ ಇದ್ಬಿಡ್ತಿದ್ರು ಇವನ ಕಡೆ. ಅಂಥ ಒಂದು ಸೈಕಲ್ ರವಿ ಹತ್ರ ತುಂಬ ಜನ ಸೇರಿಸ್ಕೊತಿರ್ಲಿಲ್ಲ. ಸೈಕಲ್ ರವಿ ಭಾಳ ಲಿಮಿಟೆಡ್ಡು, ಐದು ಜನ ಆರು ಜನ ಒಂದು ಕಾರಲ್ಲಿ ಕೂತ್ಕೊಬಿಟ್ರೆ ಒಂದೇ ಕಾರಲ್ಲಿ ಹೋಗಬೇಕು, ಎರಡು ಮೂರು ಮೋಟರ್ ಸೈಕಲಲ್ಲಿ ಬರೋದು ಪ್ರಚಾರ ಆಗ್ಬಿಡ್ತದೆ ಅಂತ ತುಂಬ ಲಿಮಿಟೆಡ್ ಜನ. ಈ ಕೊನೆ ವೀರಪ್ಪನ ಇಟ್ಕೋತಾ ನೋಡಿ ಲಾಸ್ಟಲ್ಲಿ ಐದು ಜನನ, ಬದುಕಬೇಕಾದ್ರೆ ಇಷ್ಟೇ ಇಟ್ಕೋಬೇಕು, ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಸೇಮ್ ಅದೇ ಪ್ಯಾಟರ್ನ್ ಮಾಡ್ಕೊಬಿಟ್ಟಿದ್ದ ಸೈಕಲ್ ರವಿ. ಅವಾಗ ಏನಾಗುತ್ತೆ, ಲಿಂಗ ಈ ಥರ ಒಂದು ಸ್ವಲ್ಪ ಅವನ ಅವನ ಇದೇ ಒಂಥರ ಅಸ್ಥಿರ ಆಗ್ಬಿಡ್ತು ಈ ಕಾಯಿಲೆ ಎಲ್ಲ ಬಂದು. ಅದರಲ್ಲಿ ಅವನು ಏನು ಮಾಡೋದು ಈಗ, ನಾನು ಹೆಂಗೆ ಬದುಕಬೇಕೀಗ, ಹೆಂಗೆ ವಾಸೆ ಮಾಡ್ಕೊಳ್ಳೋದೀಗ, ಮತ್ತು ನಾನು ಹೇಗೆ ವಾಪಸ್ಸು ಫೀಲ್ಡಲ್ಲಿ ಇವರೆಲ್ಲ ಹೊಡೆತಗಳನ್ನ ತಪ್ಪಿಸ್ಕೊಂಡು ಹೆಂಗೆ ಬದುಕುದು ಅನ್ನುವಂಥ ಚಿಂತೆಯಲ್ಲಿದ್ದ ಅವನು, ಆ ಮನುಷ್ಯ. ಅದಾದಮೇಲೆ ಇಟ್ಮಡು ಬಾಬು ಯಾವಾಗ ಸತ್ತೋಗ್ಬಿಡ್ತಾನೋ ಅವಾಗ ಇದ್ದದ್ದು ಅವ್ನು ಕೊಲ್ಯಾಪ್ಸ್ ಆಗ್ಬಿಡ್ತಾನೆ.
ಕರೆಕ್ಟ್.
ಇವನ್ ಕಿಂಗ್ಡಮೇ ಟೋಟಲಿ ಫೈನಾನ್ಷಿಯಲ್ ಸೆಟ್ಲ್ಮೆಂಟ್, ಏನೇ ಫೈನ ದುಡ್ಡಿಗೆ ಸಂಬಂಧಪಟ್ಟಾಗೆ, ಆಮೇಲೆ ಇವನ ಹುಡುಗರುಗಳಿಗೆ ಮತ್ತು ಬೇರೆ ಬೇರೆ ಇನ್ನೇನೇನೆಲ್ಲ ಸಣ್ಣ ಪುಟ್ಟ ಕೆಲಸ ಎಲ್ಲ ಕೊಡ್ತಿದ್ದವರೇ ಇವರು. ಯಾವಾಗ ಇಟ್ಮಡುಗೆ ಹೊಡೆದು ಮಾಬುಗೆ ಹೊಡೆದ್ಬಿಟ್ರು ಆವಾಗ ಇವನಿಗೆ ಪೂರ್ಣ ಸಂಪೂರ್ಣ ಇವನ ಶಕ್ತಿನೇ ಹೊಟ್ಟೋಗ್ಬಿಡ್ತದೆ.
Okay okay
ಓಹೋ, ಈಗ ಅವನು ರಿಜ್ಯುನೇಟ್ ಆಗಬೇಕಲ್ಲ, ಈಗ ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕಲ್ಲ, ಯಾರು ಮಾಡ್ತಾರೆ? ಈಗ ಕೊರಂಗು ಟೀಮ್ ಅವರೆಲ್ಲ ವೀಕ್ ಆಗೋಗ್ಬಿಟ್ರು ಫುಲ್ಲು ಪೂರ್ತಿ, ಬರೀ ಜೈಲು ಜೈಲಾಗೋಯ್ತು. ಅವನು ಆ ಕಡೆಯಿಂದ ಈಚೆ ಬಂದರೆ ಸಾಕು ಹಿಡಿದು ಒಳಗಾಗ್ತಕ್ಕಂಥದ್ದು. ಆಮೇಲೆ ಅವನಿಗೂ ಸಹ ಸಾಕಾಗೋಯ್ತು. ಆ ಜಾವಗನಹಳ್ಳಿ ದಾಬಾದಲ್ಲಿ ಗುಂಡೇಟ್ ಬಿದ್ದತವಿಂದ ಅವನು ಕೈ ಕೆತ್ತರಿಸೋಗ್ಬಿಟ್ಟು ಆದಮೇಲೆ ಅವನು ವೀಕ್ ಆಗೋದ, ಅವನು ಫೀಲ್ಡಲ್ಲಿ ಇದ್ದೋಗ್ಬಿಟ್ಟ, ಅವನು ಹೋಗಿ ಊರಿಗೆ ಸೇರ್ಕೊಬಿಟ್ಟ. ಆಮೇಲೆ ಇದ್ದವ್ರು ಇದ್ದವ್ರು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜೈಲಿಂದ ಈಚೆ ಬರ್ತಾ ಇದ್ರು ಇವರು. ಈ ಜಾನ್ವಿ ಮತ್ತು ಕೋತಿರಾಮ ಇವರೆಲ್ಲ ಬೇರೆ ಆ ಹುಡುಗರುಗಳೆಲ್ಲ ಸಣ್ಣ ಪುಟ್ಟ ಯಾರು ಕಮಲಾನಗರದಲ್ಲಿ ಇದ್ದ ಹುಡುಗರುಗಳೆಲ್ಲ ಒಬ್ಬೊಬ್ಬರೇ ಬಂದು ಬಂದು ಬೇರೆ ಬೇರೆ ಕಡೆ ಉಳ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತು. ಗುಂಪುಗಳು ಕಮ್ಮಿ ಆಗ್ತಾ ಬಂದ್ಬಿಡ್ತು ಅವ್ರದ್ದು ಆ ಸಮಯಕ್ಕೆಲ್ಲ ಪೂರ್ತಿ. ಅದರಿಂದ ಏನಾಗೋಯ್ತು, ಲಿಂಗನಿಗೆ ಆ ಕಡೆಯಿಂದನೂ ಜಾಸ್ತಿ ಸಪೋರ್ಟ್ ಸಿಗುವಂಥದ್ದು ಇಲ್ದಂಗೆ ಆಗ್ಬಿಡ್ತು ಅವನಿಗೆ.
okay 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 ಹ್ಞೂ
ಇದ್ದವನು ಅವನು ಗುಂಡೇಟ್ ತಿಂದು ಅವನು ಎಲ್ಲ ಡ್ಯಾಮೇಜ್ ಆಗಿಬಿಟ್ಟು ಎಲ್ಲ ಯಾವಾಗ ತೊಂದರೆ ಆಗ್ಬಿಡ್ತದೋ ಇವನಿಗೆ ಸಂಪೂರ್ಣವಾಗಿ ಇವನಿಗೂ ಸಮಸ್ಯೆ ಶುರುವಾಗೋಗ್ಬಿಡ್ತದೆ. ಅದಾದಮೇಲೆ ಈಗ ಇದ್ದಾಗ ಏನಾಗ್ತದೆ, ಯಾವಾಗ ಇಟ್ಮಡು ಬಾಬುನ ಹೊಡೆದಾಕ್ತಾರೋ ಮರ್ಡ್ರ್ ಆದಮೇಲೆ ಇವನಿಗೆ ಯಾರ್ಯಾರು ಹೊಡೆದ್ರು, ಯಾರು ಒಟ್ಟಿಗಿದ್ರು, ಯಾರು ಜನ ಕರೆಕ್ಟಾಗಿದ್ದವ್ರು ಯಾರ್ಯಾರು ಇದ್ರಲ್ಲಿ ಅಲ್ಲಿ ಲಾಲ್ಬಾಗ್ ಹೋಗಿದ್ದವ್ರು ಯಾರು ಟೋಟಲ್ಲು ಎಷ್ಟು ಜನ, ಅದನ್ನೆಲ್ಲನೂ ಲಿಂಗ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ತಿದ್ದ.
ಓಕೆ ಓಕೆ ಅದರಲ್ಲಿ ಸೈಕಲ್ ರಿಂಗ್ ಮತ್ತು ಪರನಾವ್ ಇಬ್ಬರು ಪರ್ಸ್ನಲ್ ಆಗಿ ಅವರು
ಪರ್ಸ್ನಲಾಗೇ ಹೋಗಿದ್ರು, ಪರ್ಸ್ನಲಾಗಿ ಹೋಗಿದ್ರು. ಅವ್ರ ಹುಡುಗರುಗಳೆಲ್ಲ ಇದ್ದರು, ಎಲ್ಲ ಟೋಟಲ್ ಟೀಮ್ ಇತ್ತು ಪೂರ್ತಿ. ಸೈಕಲ್ ಕಡೆ ಸೈಕಲ್ ರವಿ ಕಡೆ ಅವನು ಕ್ಯಾಟೈಸ್ ರಾಜ, ಸಂತು, ಎಮ್ಮೆ, ಜಾಂಟಿ, ಬೇಕ್ರಿ ರಘು, ಕರಿಯ, ಆಮೇಲೆ ಈ ಥರ ಇವರೆಲ್ಲ ಫುಲ್ ಸ್ಟಾಂಚು, ಏನು ಫೈಮನ್ ಆರ್ಮಿ ಅಂತ ಕರೀತಾನೆ ಅವನು ಅವ್ರನ್ನ. ಅವರೆಲ್ಲ ಫುಲ್ ಟೀಮ್ ಇತ್ತು ಅವನ ಕಡೆ. ಬಟ್ ಲಿಂಗನ ಕಡೆನೂ ಇದ್ದರು ಹುಡುಗರುಗಳು, ಬಟ್ ಯಾರೂ ಎಮರ್ಜೆನ್ಸಿ ಸಿಗ್ತಿರ್ಲಿಲ್ಲ ಅವರು ಯಾರೂ.
ಗೊತ್ತಾಯ್ತು. ಹ್ಞೂ
ಆದ್ರೂ ಅವನಿಗೆ ಗುಂಪು ಬೇಕಲ್ಲ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಕೋರ್ಟ್ಗಳಿಗೆ ಹೋಗ್ಬೇಕಾದ್ರೂ ಜನ ಬೇಕಲ್ಲ. ಜೊತೆನಲ್ಲಿ ಒಬ್ಬ ನವೀನ್ ಇರ್ತಿದ್ದ, ಅವನೊಂದು ಸ್ವಲ್ಪ ಸೆಟ್ಲ್ಮೆಂಟು ಅದು ಮುಳು ಆಳು ಮುಳು ಎಲ್ಲ ಮಾಡ್ತಿದ್ದ. ಆಮೇಲೆ ಮೂಗ ಅಂತ ಒಬ್ಬರು, ಆಮೇಲೆ ಗೋವಿಂದ ಅಲಿಯಾಸ್ ಗಾಂಧಿ ಅಂತ ಒಂದು ಹುಡುಗ, ಅವರೆಲ್ಲ ಹೊಸ್ದಾಗಿ ಬಂದವರು. ಇವರೆಲ್ಲ ಜೈಲುಗಳ ಪರಿಚಯ ಹಾಕ್ಬಿಟ್ಟು ಆಚೆ ಏರಿಯಾದಲ್ಲಿದ್ದವರೆಲ್ಲ ಸೇರ್ಕೊಂಡವ್ರು ಅವರು. ಆಮೇಲೆ ಸೈಕಲ್ ಸಾಪ್ ರಾಜ ಅಂತ ಒಬ್ಬಿದ್ದ, ಚಂದ್ರ, ಆಮೇಲೆ ಅಡಕೆಲೆ ಗುಟ್ಟಳ್ಳಿ ತಿಮ್ಮ ಅಂತ ಒಬ್ಬಿದ್ದ, ಅವನೊಂದು ಸ್ವಲ್ಪ ಗಟ್ಟಿ ಇದ್ದ. ಈ ಗುಟ್ಟಳ್ಳಿ ತಿಮ್ಮ ಅವನೊಂದು ಸ್ವಲ್ಪ ಗಟ್ಟಿ ಇದ್ದ. ಆಮೇಲೆ ಗೊರ್ಕೆಸಿದ್ದ, ಆಮೇಲೆ ಗುಬ್ಬಚ್ಚಿ ಚಂದ್ರ ಅಂತ ಒಬ್ಬಿದ್ದ, ಆಮೇಲೆ ಈ ಪ್ಲಾಸ್ಟಿಕ್ನಾಗ ತುತ್ತೂರಿ, ಡಾಕು ವಾಸು ಮತ್ತು ಯೋಗಿ ಅಲಿಯಾಸ್ ಪಿಗರ್ ಅಂತ ಇಷ್ಟು ಜನ ಇರ್ತಿದ್ರು, ಹನ್ನೆರಡು ಹದಿಮೂರು ಜನ.
ಆದ್ರೂ ಗಟ್ಟಿಯಾಗಿ ಯಾರಾದರೂ ಅಕಸ್ಮಾತ್ ಮಚ್ಚೆತ್ಕೊಂಡು ಬಂದರೆ ಇವು ಅಟ ಅಟಕಾಯಿಸುವಂಥ ಯಾರು ಶಕ್ತಿವಂತರು ಇದರಲ್ಲಿ ಕಮ್ಮಿ.
ಕಮ್ಮಿ. ಓಕೆ ಓಕೆ
ಸರಿಯಾಗಿ ನಾಲ್ಕು ಬಾರ್ಸ ಅಂದರೆ ಊರು ಬಿಟ್ಬಿಟ್ಟು ಹೊಟ್ಟೋಗ್ಬಿಡೋರು ಭಯ ಬಿದ್ದು.
ಓಕೆ
ಆಮೇಲೆ ಇನ್ಯಾರು ನಾಲ್ಕು ಜನ ಓಡಿಸ್ಕೊಂಡು ಬಂದರೆ ಖಾಲಿ ಆಗ್ಬಿಡೋರು. ಅಷ್ಟು ಅಂತ ಗಟ್ಟಿ ತಾಕತ್ತಿದ್ದಂಥವ್ರು ಯಾರು ಇರಲಿಲ್ಲ, ಕಮ್ಮಿ ಆಗ್ಬಿಟ್ಟಿದ್ರು. ಯಾವಾಗ ಇಟ್ಮಡು ಬಾಬು ಹೊಡೆದ ತಕ್ಷಣವೇ ವೀಕ್ ಆಗ್ಬಿಟ್ರಲ್ಲ ಪೂರ್ತಿ. ಆಮೇಲೆ ಎಲ್ಲ ಓ ಇವನಿಗೆ ಹೊಡೆದಾದ್ಮೇಲೆ ನಮ್ಗೆ ಯಾವ ಲೆಕ್ಕ, ಹೊಡೆದಾಕ್ಬಿಡ್ತಾರೆ ಅವರು, ಸೈಕಲ್ ರವಿ ಮತ್ತು ಪರಂಧಾಮ ಇಬ್ಬರು ಹೊಡೆದು ಬಿಡ್ತಾರೆ ಅಂತ ಅನ್ನುವಂಥದ್ರಲ್ಲಿ ಇವ್ರಿಗೆ ಮನಸ್ಥಿತಿಗೆ ಬಂದ್ಬಿಡ್ತು ಅವ್ರಿಗೆ.
ಓಕೆ ಹ್ಞೂ
ಅದಾದಮೇಲೆ ಏನಾಗೋಯ್ತು, ಇಷ್ಟೆಲ್ಲ ನಡೀತಾ ಇತ್ತು. ಈ ಕಡೆ ಇಟ್ ಲಿಂಗ ಬೇರೆ ಇದು ಮಾಡಿಕೊಂಡು ಕಷ್ಟಪಟ್ಕೊಂಡು ಜೀವನ ಮಾಡಿಕೊಂಡು ಇವನ್ನೆಲ್ಲ ಸಾಕೊಂಡಿರ್ಬೇಕು, ಅದಕ್ಕೂ ಸಹ ಕಷ್ಟದ ಕೆಲಸ ಬಂದ್ಬಿಡ್ತು. ಕಾಸ್ಗೂ ಪರದಾಟ ಶುರು ಆಗೋಗ್ಬಿಡ್ತು ಅವನಿಗೆ. ಈಗ ಯಾರನ್ನ ಹಿಡಿಬೇಕು? ಇವ್ರು ಮೂರು ಜನ, ಮೂರು ಜನದಲ್ಲಿ ಮತ್ತೆ ಲಿಂಗಂಗೆ ಹೊಡೆದೇ ಹೊಡಿತಾರೆ ಇವರು.
ಹ್ಞೂ
ಯಾರಿಗೆ? ಇವನಿಗೆ, ಲಿಂಗನಿಗೆ ಗ್ಯಾರಂಟಿ ಹೊಡಿತಾರೆ, ಬಿಡಲ್ರು ಅಂತ.
ಹಾಂ ಹಾಂ
ಅದಕ್ಕೇನು ಮಾಡ್ತಾರೆ ನಮ್ಮ ಪೊಲೀಸವ್ರು ಏನು ಮಾಡ್ತಾರೆ, ಈ ಲಿಂಗನ ಹೊಡೆದ್ಬಿಡ್ತಾರೆ ನನ್ನ ಮಗಂದು, ಇವಾಗ ಒಂದು ಕೆಲಸ ಮಾಡೋನು ಗುಂಡೆ ಹಾಕ್ಟಲ್ಲಿ ಒಳಗೆ ಡಿಟೆನ್ಷನ್ ಮಾಡ್ಬಿಡೋಣ ಲಿಂಗನ, ಒಳಗೆ ಇವನು ಇದ್ಬಿಟ್ರೆ ಸೇಫ್ ಆಗಿ ಇದ್ಬಿಡ್ತಾನೆ, ಇಲ್ಲಾಂದ್ರೆ ಮತ್ತೆ ಇವ್ರುಗಳು ಇವ್ರು ಹೊಡೆದೇ ಹೊಡಿತಾರೆ, ಮತ್ತು ವಾಪಸ್ ಹೆಂಗಿದ್ರು ಹಿಟ್ ಮಾಡು ಬಾಬು ಕೇಸಲ್ಲಿ ಒಳಗೆ ಹೋಗ್ಲೇಬೇಕಾಗ್ತದೆ ಇವರು.
ಹ್ಞೂ ಲಿಂಗನ
ಆವಾಗ ಅವ್ರನ್ನ ನಾವು ಲಿಂಗನ ಹಿಡಿದು ಒಳಗೆ ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅಂತ ಲಿಂಗನ ಹಿಡ್ಕೊಂಡು ಏನು ಮಾಡ್ತಾರೆ, ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತಾರೆ. ಗುಂಡೆ ಆಕ್ಟ್ ಹಾಕ್ಬಿಟ್ಟು ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲೇನಾಗೋಗ್ಬಿಡುತ್ತೆ, ಅಲ್ಲಿ ನಾವು ಕಮಿಟಿ ಇದೆ, ಹೈಕೋರ್ಟಲ್ಲಿ ಒಂದು ಕಮಿಟಿ ಇದೆ, ಅದ್ರ ಮುಂದೆ ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡಬೇಕು. ಆವಾಗ ಅಲ್ಲಿ ಇವನಿಗೆ ಡಿಟೆನ್ಷನ್ ಮಾಡದೆ ಹೋಗ್ತಾರೆ. ಮೂರು ತಿಂಗಳಾಗಿರುತ್ತೆ, ಒಂದು ವರ್ಷ ಡಿಟೆನ್ಷನ್ ಮಾಡಬೇಕು, ಫರ್ದರ್ ಎಕ್ಸ್ಟೆನ್ಷನ್ ಕೊಡಲ್ಲ, ಅಲ್ಲಿ ಬಿಟ್ಬಿಡ್ತಾರೆ ಅವನ್ನ, ವಾಪಸ್ ಬಂದ್ಬಿಡ್ತಾನೆ.
ಅಂದ್ರೆ ಅವ್ನು ಜೈಲಿಗೆ ಹೋಗಲ್ಲ ಅಥವಾ ಜೈಲ್ ಮೂರು ತಿಂಗಳಲ್ಲಿ ವಾಪಸ್ ಬಂದ್ಬಿಡ್ತಾನೆ.
ಅಂದರೆ ಕಂಟಿನ್ಯೂ ಆಗಲ್ಲ, ಇನ್ನು ಒಂಬತ್ತು ತಿಂಗಳು, ಮೂರು ತಿಂಗಳಲ್ಲಿ ವಾಪಸ್ ಬಂದ್ಬಿಡ್ತಾನೆ, ವಾಪಸ್ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗೇನಾಗುತ್ತದೆ, ಅವನಿಗೂ ಒಳಗಡೆನೂ ಡಿಟೆನ್ಷನ್ ಮಾಡೋಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ, ಇವ್ರದ್ದು ಬಂದಲ್ಲ ಈಗ ಅಂತ ಹೇಳಿದ್ದ ಮತ್ತೆ ಅವ್ರು ಹುಡ್ಕೋಕೆ ಅದು ಇದು ಪ್ರಾರಂಭ ಮಾಡ್ತಾರೆ ಇವರು.
ಇವನು ಹೊಡಿಬೇಕಂತ
ಇವನ್ನೆಲ್ಲ ಏನಾದರೂ ಮಾಡಿ ಹೊಡಿಬೇಕು ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನಾಗುತ್ತೆ, ನಾವುಗಳು ನಾವು ಸಹ ಇವ್ರ ಹಿಂದೆ ನಿರಂತರವಾಗಿದ್ವಿ. ಆಮೇಲೆ ಇವ್ರಿಗೆ ಏನಾದ್ರೂ ಬೇರೆ ಇನ್ಯಾರಾದರೂ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಅವ್ರ ಮುಖಾಂತರ ಒಳಗೆ ನುಗ್ಗೋಣ ಅಂತ ಹೇಳ್ಬಿಟ್ಟು ಅಂತ ನಾವೊಂದು ಬೇರೆ ಬೇರೆ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ನಮ್ಮ ಸೌತವ್ರು ಯಾರು ಕಾಂಟ್ಯಾಕ್ಟಲ್ಲಿದ್ದಾರಾ, ಆಮೇಲೆ ಅವರು ಈ ನಮ್ಮ ಸೌತಲ್ಲಿದ್ದರೆ ಈಸಿ ನಮಗೆ ಅವ್ರನ್ನ ಇಂಟರ್ಸೆಪ್ಟ್ ಮಾಡಿಕೊಂಡು ಮತ್ತು ಅವ್ರನ್ನ ಎತ್ತಾಕೊಂಡು ಅಲ್ಲಿಂದ ನಾವು ಅವ್ರ ಕಡೆಗೆ ಹೋಗುವಂಥದ್ದು, ಯಾರು ಸೈಕಲ್ ರವಿ ಕಡೆಗೋ ಪರಂಧಾಮನ್ ಕಡೆಗೆ ಹೋಗುವಂಥದ್ದು ನಾವು ಮಾಡ್ತಾ ಇರುವಂಥದ್ದು ಕೆಲಸ ಮಾಡ್ತಿದ್ದೆವು.
ಪರಂಧಾಮ
ನಮ್ಮಲ್ಲಿ ಸೌತ್ ಅಂದರೆ ಈ ಭಾಗದ ರೌಡಿಗಳು, ನಮ್ಮ ಏನು ಜೆ ಪಿ ಕನಕಪುರ ರಸ್ತೆಯಿಂದ ಎಡಗಡೆ ಭಾಗಕ್ಕೆ ರೌಡಿಗಳು, ಅವ್ರು ಕನಕಪುರ ರಸ್ತೆಯಿಂದ ಆ ಕಡೆಗೆ ಇರ್ತಿದ್ರು ಅವರೆಲ್ಲ. ಎರಡು ಭಾಗ ಅದು, ಆ ಕಡೆ ಸೈಡೆಲ್ಲ ಅವ್ರು ಇರ್ತಿದ್ರು, ಈ ಕಡೆ ಸೈಡ್ ಇವ್ರು ಇರೋರು, ಪೂರ್ತಿ ಆ ಥರ ಇತ್ತು ಇಲ್ಲಿ rowdism ಎಲ್ಲ.
ಓಹೋ ಓಕೆ, ಈಗ ಅವ್ರು ಈ ಕಡೆ ಬರಬಾರ್ದು, ಇವ್ರು ಆ ಕಡೆ ಹೋಗ್ಬಾರ್ದು ಅಂತ.
ಹಾಂ, ಅಂದರೆ ಚಟುವಟಿಕೆಗಳೇ ಆ ಕಡೆ ಇದ್ಬಿಡೋದು.
ಹಾಂ, ಅಂದ್ರೆ ಚಟುವಟಿಕೆಗಳು ಮತ್ತು ವಸೂಲಿ ಮಾಡೋದು, ರೋಲ್ ಕಾಲು ಅದೆಲ್ಲ.
ಹೌದೌದು, ಅವ್ರ ದಂಧಗಳು, ಅವ್ರ ಮೂಮೆಂಟು, ಅವ್ರ ಅಡ್ಡಗಳೆಲ್ಲ ರೈಟ್ ಸೈಡೇ ಪೂರ್ತಿ.
ಓಕೆ ಸರ್, ಬಾಬು ಮರ್ಡರ್ ಆದಮೇಲೆ ನೀವು ಪರಂಧಾಮ ಮತ್ತು ಸೈಕಲ್ ರವಿ ವಿರುದ್ಧ ನೀವು ಅರೆಸ್ಟು
ಹಾಂ, ಅಲ್ಲ, ನಾವು ನಿರಂತರವಾಗಿ ಅವನು ಕರೂರ್ಗೆ ಓಡೋಗ್ಬಿಡ್ತಾನೆ. ಯಾರು? ಸೈಕಲ್ ರವಿ. ಈ ಸರಿ ಗ್ಯಾರಂಟಿ ಹೊಡಿತಾರೆ ಅನ್ನುವಂಥದ್ದು ಅವ್ನಿಗೆ ಬರು ಬಂದೇ ಬರುತ್ತೆ ಈ ಸರಿ. ನಾ ಯಾಕೆಂದರೆ ಇಟ್ಮಾಡು ಬಾಬು ಹೊಡೆದ್ಬಿಟ್ಟಿದ್ದೀವಿ, ಇನ್ನು ನಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಇವರು ನಮಗೆ ಎನ್ಕೌಂಟ್ರ್ ಮಾಡೇ ಮಾಡ್ತಾರೆ ನೂರಕ್ಕೆ ನೂರರಷ್ಟು ನಮ್ಮನ್ನು ಬಿಡಲ್ರು ಸಿಕ್ಕಿದ್ರೆ ಅನ್ನುವಂಥದ್ದಕ್ಕೆ ಏನಾಗೋಯ್ತದೆ, ಇವನ್ನೆಲ್ಲ ಹುಡುಗರುಗಳನ್ನ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಇವ್ನು ಬೇಕಾಗಿರೋ ಹುಡುಗರನ್ನೆಲ್ಲ ಬೇರೆ ಬೇರೆ ಕಡೆ ಇವನು ಕರೂರ್ಗೆ ಹೋಗಿ ಸೇರ್ಕೊಬಿಡ್ತಾನೆ.
ಓಕೆ
ಆ ಕರೂರಲ್ಲಿ ಏನಾಗುತ್ತೆ, ನಾವೊಂದು ಮೂರು ಸಾರಿ ಹೋಗಿದ್ದೀವಿ. ಅಲ್ಲಿಂದ ಆಚೆಗೆ ಅವ್ನಿಗೆ ಇನ್ನೊಂದು ಪ್ಲೇಸ್ ಇತ್ತು ಅಲ್ಲಿ ಮುಂದೆ, ಮಧುರೆ ಹತ್ರ. ಇವನ ಸಂಬಂಧಿಕರುಗಳು ಮತ್ತು ಕೆಲವು ಜನ ಒಂದು ಸೆಟ್ಲ್ಮೆಂಟ್ ಇವು ಅಲ್ಲಿಗೆ ಹೋದಾಗ ಅಲ್ಲಿ ಉಳ್ಕೊಬಿಡುವ. ಬಟ್ ಈ ಸಾರಿ ಕರೂರ್ಗೆ ಹೋಗ್ತಾನೆ ಅವನು. ಕರೂರಿಗೆ ನಾವು ಇಲ್ಲಿಂದ ಒಂದು ಇನ್ಫಾರ್ಮೇಷನ್ ಬಂದು ಕರೂರ್ಗೆ ಹೋಗ್ತೀವಿ ನಾವು. ಯಾಕೆಂದ್ರೆ ಅವನು ಅವನ ಫ್ರೆಂಡು ಒಬ್ಬ ಡೆಬಿಟ್ ಕಾರ್ಡಲ್ಲಿ ಡ್ರಾ ಮಾಡಿರ್ತಾನೆ ದುಡ್ಡನ್ನ ಅಲ್ಲಿ.
ಓಕೆ ಎಲ್ಲಿ? ಕರೂರಲ್ಲಿ.
ಹಾಂ, ಅವನು ಜೊತೆಲಿರ್ತಾನೆ ಅವನು.
ಹ್ಞೂ ಹ್ಞೂ
ಇಲ್ಲಿಂದ ಹೋದವನು ಒಂದು ಆ ಸ್ಕಾರ್ಪಿಯೋ ಗಾಡಿ ತೊಗೊಂಡೋಗಿರ್ತಾನೆ ಅವನು. ಅದ್ರ ಇನ್ಫಾರ್ಮೇಷನ್ ಮೇಲೆ ಕರೂರ್ಗೆ ಹೋಗ್ತೀವಿ ನಾವು. ಅಲ್ಲಿ ಹೋದಾಗ ನಮಗೆಲ್ಲ ಗೊತ್ತಾಗ್ತದೆ ಅವ್ರು ಬಂದಿದ್ರು ಅಲ್ಲಿದ್ದರು ಎಲ್ಲ ಅಂತ. ಕರೂರಿಗೆ ಬಂದಿದ್ದಾರೆ ಅಂದರೆ ಅವರು ಅಲ್ಲಿ ಕರೂರಿಂದ ಏನಂದರೆ ಸಮಸ್ಯೆ ಭಾಳ ತುಂಬ ಇಂಟೀರಿಯರ್ ಪಾರ್ಟ್ ಅವನ ಊರು, ಹಳ್ಳಿ ರವಿದು ಒಂದು ಇದು ಏನು ಕಾಡು, ಕಾಡಿನ ಪ್ರದೇಶಗಳು ಅವ್ರದ್ದು ಅಲ್ಲಿ.
ಓಕೆ ಒಂದು ರವಿದು
ಅಲ್ಲಿಗೆ ಹೋಗ್ಬೇಕಾದಾಗ ನಾವು ಅದೊಂದೇ ದಾರಿಲಿ ಹೋಗ್ಬೇಕು, ಅದೊಂದೇ ದಾರಿಲಿ ವಾಪಸ್ ಬರಬೇಕು. ಆಮೇಲೆ ನೀವು ಎಲ್ಲೇ ಹೋದ್ರು ಏನೇ ಹೋದ್ರು ಇನ್ಫಾರ್ಮೇಷನ್ಗಳು ಗೊತ್ತಾಗ್ಬಿಡ್ತಿತ್ತು ಅವ್ನಿಗೆ.
ಓಕೆ.
ಆಮೇಲೆ ಈಗಾಗಲೇ ಸೈಕಲ್ ರವಿ ಬಗ್ಗೆ ಆ ಭಾಗದಲ್ಲೆಲ್ಲರೂ ಗೊತ್ತಿತ್ತು. ನಾವು ಹಲವಾರು ಸಾರಿ ಹೋಗಿದ್ದೆವು ನೋಡಿ, ಅವ್ನು ಹೋಗ್ತಾ ಇದ್ವಿ, ನಮ್ಗೆ ನೋಡ್ಬಿಡ್ತಾರೆ. ನೋಡಿದ ತಕ್ಷಣ ಕರ್ನಾಟಕದವರು ಪೊಲೀಸರು ಅಂತಲೇ ತಕ್ಷಣವೇ ಗೊತ್ತಾಗ್ಬಿಡ್ತದೆ.
ಹ್ಞೂ ಗೊತ್ತಾಗ್ಬಿಡುತ್ತೆ. ಹ್ಞೂ
ಯಾಕೆಂದರೆ ಓದೋರೇ ಹೋಗ್ತಾ ಇರ್ತೀವಿ ನೋಡಿ, ಅವನಿಗೆ ಬೇರೆಯವ್ರು ಯಾರು ಹೋಗ್ತಿರ್ಲಿಲ್ವಲ್ಲ. ಅವಾಗ ಅಲ್ಲಿ ಅಂಗಡಿಗಳವರು ಅವರು ಇವರು, ಓ ಬಂದ್ರಲ್ಲ ಇವರು, ಓ ಇವರೇ ಪೊಲೀಸರಲ್ಲ, ಸೈಕಲ್ ರವಿ ಹುಡ್ಕೊಂಡು ಬಂದಿರ್ತಾರೆ, ಈ ಥರ ಆಗೋ ಏನು ಮಾಡ್ಕೊಂಡು ಹೋದ್ರೂ ಗೊತ್ತಾಗೋ ಪರಿಸ್ಥಿತಿ ಬಂದ್ಬಿಡೋದು ಅಲ್ಲಿ ನಮಗೆ. ಆ ಒಂದು ಇನ್ಫಾರ್ಮೇಷನ್ಗಳು ಹೋಗ್ಬಿಡ್ತಿತ್ತು ಅವನಿಗೆ. ಅಲ್ಲಿ ಎಲ್ಲಿಂದನೋ ಯಾರನ್ನೋ ಅಲ್ಲಿ ಯಾರೋ ಇವರು ಹಿಂಗೆ ಬಂದಿದ್ದಾರೆ, ಪೊಲೀಸರು ಅಲ್ಲಿ ಉಳ್ಕೊಂಡಿದ್ದಾರೆ, ಹಿಂಗೆ ಗಾಡಿ ಬಂದಿದೆ, ಇಂಥ ನಂಬರು ಇದೆಲ್ಲ ಕೊಟ್ಬಿಟ್ಟಿರು ನಮಗೆ. ಅವಾಗ ಅಲ್ಲಿ ನಾವು ಏನೇ ಮಾಡಿದ್ರೂ ತಪ್ಪಿಸ್ಕೊಬಿಡುವ ಅಲ್ಲಿ. ನೀವು ಆಮೇಲೆ ಅಷ್ಟು ಆ ಥರ ಟೋಪೋಗ್ರಫಿ ಹೆಂಗಿತ್ತಲ್ಲಿ, ನಾವು ಒಂಥರ ಏನು ಪಿ ಫಿಲ್ಮಿ ಸ್ಟೈಲಲ್ಲಿ ಹೋಗ್ಬಿಟ್ಟು ನುಗ್ಗಿಬಿಟ್ಟು ರಾತ್ರಿ ಹಂಗಾಗಲ್ಲ ಅಲ್ಲಿ.
ಹ್ಞೂ
ನೀವು ಏನೇ ಮಾಡಿದ್ರೂ ಪ್ರಚಾರ ಮಾಡಿಕೊಂಡು ಪ್ರಚಾರ ಅದರಷ್ಟು ಅದೇ ಆಗುವಂಥದ್ದು ಆಗ್ಬಿಡುತ್ತೆ ನೋಡಿ. ನಾವು ಮೂರು ಸಾರಿ ಹೋದ್ವಿ ಆ್ಯಕ್ಚುಲಿ ಅಲ್ಲಿ.
ಓಕೆ. ಹ್ಞೂ
ಹಾಂ, ಅಲ್ಲಿ ರೇಡ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಸಾರಿ ನಮಗೆ ಭಾಳ ನ್ಯಾರೋ ಎಸ್ಕೇಪ್ ಆದ್ರು. ಹಾಂ, ಎಸ್ ಇವ್ರ ಟೀಮು ಯಾರ್ದು, ಪರಂದಾಮನ್ ಟೀಮು ನಮಗೆ ಅವರು ಇದು ಬರುತ್ತೆ, ಏರ್ಕಾಡು ಅಂತ ಬರುತ್ತೆ, ತಮಿಳ್ನಾಡು ಸೇಲಂ ಪಕ್ಕದಲ್ಲಿದೆ ಏರ್ಕಾಡು. ಆ ಏರ್ಕಾಡಲ್ಲಿದ್ದಾನೆ ಅಂತ ಇನ್ಫಾರ್ಮೇಷನ್ ಬಂತು. ಆಮೇಲೆ ನಾವು ಏರ್ಕಾಡು, ಅವನು ತಮಿಳ್ನಾಡೆ, ಏರ್ಕಾಡಲ್ಲಿದ್ದಾನೆ ಅಂತ ನಮ್ಗೆ ಇನ್ಫಾರ್ಮೇಷನ್ ಬಂತು.
ಅವನು ತಮಿಳ್ನಾಡಿನವನೇನಾ ಪರಂದಮ? ಹ್ಞೂ.
ಏರ್ಕಾಡು ಹೊರಟ್ವಿ. ಹೊರಟಾಗ ಏನಾಯಿತು, ಅವ್ರು ಹೋಗ್ಬೇಕಾದಾಗ ನಾವು ಹೊರಟಿದ್ವಲ್ಲ, ಮೇಲಕ್ಕೆ ಹೋಗಿದ್ದೀವಲ್ಲ, ಇವರು ಮೇಲಿದ್ದಾರೆ. ಮೇಲಿದ್ದೇನು ಮಾಡಿದ್ರು, ಕೆಳಗಡೆ ಮತ್ತೆ ಸೇಲಮಿಗೆ ಬಂದು ಮೇಲಕ್ಕೆ ಹೋಗ್ಬೇಕಾದಾಗ ಅವ್ರ ಗಾಡಿ ಏನೋ ಪಂಚರ್ ಆಗಿ ರೋಡ್ ಸೈಡಲ್ಲಿ ನಿಲ್ಸ್ಕೊಬಿಟ್ಟವ್ರೆ.
ಯಾರು?
ಈ ಯಾರು ಈ ಪರಂದಮನ್ ವೆಹಿಕಲ್ಲು ಗಾಡಿ.
ಓಕೆ ಓಕೆ ಹಾಂ ಹಾಂ
ಆಮೇಲೆ ನಾವು ಹೋಗ್ಬಿಟ್ಟಾದ್ಮೇಲೆ ಮೇಲ್ಕೆಲ್ಲ ಹೋದ್ವಿ, ಎಲ್ಲ ಆಯಿತು. ಅವನ ಹತ್ರ ಇನ್ನೊಬ್ಬಂದು ಯಾವನೋ ಇರುವಂಥ ನಂಬರ್ನ ಯಾರು ಈ ದುಡ್ಡುಗಳು ಅದು ಇದೆಲ್ಲನೂ ಸ್ವಲ್ಪ ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ತಗೊಬತ್ತಿದ್ದವನು ಕೊಡ್ತಿದ್ದವನು ಇವನಿಗೆ, ಆ ಪಾರ್ಟಿನ ನಾವಲ್ಲಿ ಮ್ಯಾನೇಜ್ ಮಾಡ್ತಾಯಿದ್ದೆವು ಬೆಂಗಳೂರಲ್ಲಿ. ಅವನ ಕಡೆಯಿಂದ ಎಲ್ಲೆಲ್ಲಿ ಹೋಗ್ತಾವ್ರು ಇವರು ಅನ್ನುವಂಥ ಮೂಮೆಂಟ್ನ ಅಲ್ಲಿ ತಿಳ್ಕೊತಾ ಇದ್ವಿ ನಾವು. ಆಮೇಲೆ ಹೊಸ ನಂಬರು, ಮೊಬೈಲ್ ನಂಬರು ಯಾವುದೂ ಕೊಡ್ತಾ ಇರಲಿಲ್ಲ ಅವನಿಗೆ. ಅವರೇ ಮಾಡೋರು, ಹಿಂಗೆ ಹಿಂಗೆ ಈ ಥರ ಅಂದ್ಬಿಟ್ಟು ಅಂತ ಎಲ್ಲೋ ಒಂದು ಎಸ್ ಟಿ ಡಿ ಬೂತಿಂದ ಮಾಡ್ತಾ ಹೇಳೋದು, ಈ ಥರ ಮಾಡ್ತಿದ್ರು ಅವರು. ಒಂದು ಮೊಬೈಲ್ ಯೂಸ್ ಮಾಡ್ತಾ ಇರಲಿಲ್ಲ ಅವರು ಪೂರ್ತಿ.
ಯಾವ ಯಾವುದೇ ಒಂದು ಇನ್ಸಿಡೆಂಟ್ ಆದಮೇಲೆ ಯಾವುದೂ ಯೂಸ್ ಮಾಡ್ತಿರ್ಲಿಲ್ಲ. ಫಾರ್ your information,
ಎಷ್ಟು ಕಷ್ಟ ಹಂಗ ಹಂಗಾದಾಗ.
ಅಲ್ಲ, ಒಂದೇ ಒಂದು ಸಿಂಗಲ್ ಮೊಬೈಲ್ ಆಯಿತು.
ಹ್ಞೂ
ನಾವೀಗ ಅದನ್ನ ಟ್ರೆಡಿಷನಲ್ ಮೆಥಡಲ್ಲೇ ಮಾಡಬೇಕಲ್ಲ. ಈಗ ಈಗ ಮೊಬೈಲ್ ಇಲ್ಲ ಅಂತ ಅಂದ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಬೇರೆ ನಾವು ವಾಮ ಮಾರ್ಗ ಹುಡುಕ್ಬೇಕಲ್ಲ.
ಹೌದು, ಕರೆಕ್ಟ್
ಹಾಗೆ ಬೇರೆ ಬೇರೆ ಮಾರ್ಗಗಳು ಹುಡುಕೊಬಿಡ್ತಿದ್ವಿ, ನಮಗೇನು ತೊಂದರೆ ಆಗ್ತಿರ್ಲಿಲ್ಲ. ಆದರೆ ಕರಾರು ಹೋಗಕ್ಕೆ ಆಗ್ತಿರ್ಲಿಲ್ಲ.
ಕರೆಕ್ಟ್.
ಈಗ ಟೆಕ್ನಿಕಲಿ ಇದ್ದಾಗ ಏನು ಮಾಡ್ತಿದ್ದೋ, ಟೆಕ್ನಿಕಲಿ ಅವ್ರನ್ನ ಕರೆಕ್ಟಾಗಿ ಸ್ಟ್ರೈಕ್ ಮಾಡೋಕ್ಕಾಗ್ತಿತ್ತು, ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ.
ಎಸ್, ಅಂದರೆ ನೀವು ಎಫರ್ಟ್ ಹಾಕಿದ್ರು ಅದಕ್ಕೆ ರಿಸಲ್ಟ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ.
ಹೌದು, ಆವಾಗ ಈ ಟೆಕ್ನಿಕಲಿ ಇದ್ದಾಗ ರಿಸಲ್ಟ್ ಸಿಕ್ಬಿಡುತ್ತೆ. ನಾವು ಅದನ್ನ ಏರಿಯಾ ಕರೆಕ್ಟಾಗಿ ಸ್ಕ್ಯಾನ್ ಮಾಡಿ ಕವರ್ ಮಾಡ್ಕೊಬಿಟ್ರೆ ಪರ್ಫೆಕ್ಟಾಗಿ ಆಗ್ಬಿಡುತ್ತೆ ಕೆಲಸ. ಆಮೇಲೆ ಏನಾಯಿತು, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟಾದ್ಮೇಲೆ ಅವನು ಮತ್ತೆ ವಾಪಸ್ ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವನನ್ನು ನಮ್ಮೂರಲ್ಲಿ ಇಟ್ಕೊಂಡು ಇದರಲ್ಲಿ ಮಾತಾಡ್ತಾ ಇರ್ಬೇಕಾದಾಗ, ಸರ್ ಏರ್ ಕಾರ್ಡಲ್ಲೇ ಅವರೇ ಸರ್ ಅವರು, ಇವನು ಕರಾರು ಹೋಗೋಕ್ಕಾಗ ಹೇಳ್ದ.
ಹ್ಞೂ ಹ್ಞೂ ಯಾರು ಯಾರು ಹೇಳಿದ್ರು ನಿಮಗೆ?
ಅಂದರೆ ನಮಗೆ ಈ ದುಡ್ಡು ಹಾಕುವ ಹುಡುಗ ಇರ್ತಾನಲ್ಲ, ಈ ಪರಂಧಾಮನ ಕಡೆ ಅವ್ನ ಹುಡುಗನಿಗೆ ಆ ದುಡ್ಡು ಕಳಿಸ್ತಕ್ಕಂಥ ಒಂದು ತಂದೆ ಕೊಟ್ಬಿಡ್ತಾರೆ ಟೂ ವೀಲರ್ಗಳಲ್ಲಿ.
ಹಾಂ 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 ಹ್ಞೂ ಹ್ಞೂ
ಒಂದು ಕಡೆ ಹೇಳ್ಬಿಟ್ರೆ ಇಂಥ ಕಡೆ ಬಂದ್ಬಿಡು ಅಂದರೆ ಅವ್ರು ಟೂ ವೀಲರ್ ಹೊಡ್ಕೊಂಡು ಬಂದ್ಬಿಡ್ತಾರೆ ಬೆಂಗಳೂರಿಂದಾನೆ. ಇಲ್ಲಾಂದರೆ ಅಲ್ಲೆಲ್ಲರೂ ಹೊಸೂರು ಭಾಗಕ್ಕೆ ಬರ್ತಾರೆ, ಇಲ್ಲ ಕೃಷ್ಣಗಿರಿಯಿಂದ ಮುಂದಕ್ಕೆ ಹೋಗ್ತಾರೆ, ಇನ್ಯಾವುದೋ ಒಂದು ಭಾಗಕ್ಕೆ ಬಂದು ಅಲ್ಲಿ ದುಡ್ಡು ಇಸ್ಕೊಬಿಡ್ತಾರೆ. ಈ ಥರ ನೀವು ಆ ಕಡೆಯಿಂದ ಬನ್ನಿ, ನಾವು ಈ ಕಡೆಯಿಂದ ಬರ್ತೀವಿ, ಸೆಂಟ್ರಿಗೆ ಇಲ್ಲಿ ಬನ್ನಿ ದುಡ್ಡು ಅಂದ್ಬಿಟ್ಟು ಅಂತ ಈ ಥರ ಹಲವಾರು ಬಾರಿ ಇಂಥ ಟೈಮಲ್ಲೇ ದುಡ್ಡು ತಗೊಂಡು ಹೋಗುವಂಥ ಟೈಮಲ್ಲೇ ನಾವು ಹಿಡ್ಕೊಂಡಿದ್ದೀವಿ ಹಲವಾರು ಸಾರಿ ಈ ಥರ ಎತ್ಕೊಂಡು ಹೋಗುವಂಥವ್ರು.
ಓಕೆ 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 ಓಕೆ
ಯಾಕಂದ್ರೆ ಅದೇ ಅವರೇನೆ ಕರೆಕ್ಟು ಜ ಇವರು ಸೋರ್ಸಸ್ ಆಫ್ ಇನ್ಫಾರ್ಮೇಷನು. ಇಲ್ಲಾಂದರೆ ಬೇರೆಯವ್ರ ಮುಖಾಂತರ ಹೋದ್ರೆ ಆಗಲ್ಲ, ಯಾಕಂದ್ರೆ ರೈಟ್ ಪರ್ಸನ್ಸ್ನ ತಲುಪ್ತಾರಲ್ಲ ಅವರು.
ಹೌದು ಹೌದು.
ಆಮೇಲೆ ಏನಾಯಿತು, ನಮಗೆ ಭಾಳ ಇಕ್ಕಟ್ಟಾಗ್ಬಿಡ್ತು, ಪ್ರೆಷರ್ ಜಾಸ್ತಿ ಆಗ್ಬಿಡ್ತು. ಏನಾಯಿತು, ಏನು ಕತೆ, ಎಲ್ಲೋದ್ರು, ಏನ ಏನಾಗ್ಬಿಡ್ತು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಅಲ್ಲಿಂದ ಏನಾಗೋಯ್ತು, ಮತ್ತೆ ಒಂದು ಕೆಲಸ ಮಾಡೋಣ. ಅಲ್ಲಿಂದ ನಮ್ಗೆ ಮತ್ತೆ ಇನ್ನೊಂದು ಇನ್ಫಾರ್ಮೇಷನ್ ಸಿಕ್ಬಿಡ್ತು. ಎಲ್ಲಿ ಸೈಕಲ್ ರವಿ, ಸೈಕಲ್ ರವಿ ಇಂಥ ಹೋಟ್ಲಿಗೆ ಬಂದಿದ್ದಾನಂತೆ, ಉಳ್ಕೊಂಡಿದ್ದಾನಂತೆ ಕರೂರಲ್ಲಿ, ಯಾವುದೋ ಮದುವೆ ಅಂತ, ಅವ್ರ ಸಂಬಂಧಿಕರ ಮದುವೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ವೆಯ್ಟೇ ಮಾಡಲಿಲ್ಲ, ಮತ್ತು ವಾಪಸ್ ಹೊಟ್ಟೋಗ್ಬಿಟ್ಟು ಇದಕ್ಕೆ ಏರ್ಕಾಡಿಂದ ಹೊರ್ಟೋಗ್ಬಿಟ್ವಿ ನಾವು ಕರೂರಿಗೆ, ಕರೂರ್ಗೆ ಹೊಟ್ಟೋದು.
ಓಕೆ. ಎಲ್ಲಿಂದ? ಏರ್ಕಾಡಿಂದ ಮತ್ತೆ? ಓಕೆ, ಹಾಂ, ಕರೂರು ಕಡೆ. ಹಾಂ,
ಅದಾದಮೇಲೆ ನಾವು ಅಲ್ಲೇ ನಾವು ಅವತ್ತು ರಾತ್ರಿ ಉಳ್ಕೊಂಡಿದ್ದು. ನೆಕ್ಸ್ಟ್ ಡೇ ಅವನು ಮದುವೆಗೆ ಬರ್ತಾನೆ ಅಂತ, ಮದುವೆ ಎಲ್ಲ ಕರೆಕ್ಟಾಗೇ ಇತ್ತು, ಮದುವೆ ಎಲ್ಲ ಅರೇಂಜ್ ಆಗಿತ್ತು, ಅವ್ರು ಹೇಳೋದು ಕರೆಕ್ಟು, ಛತ್ರನೂ ಕರೆಕ್ಟೇ ಎಲ್ಲ. ಬಟ್ ಅಲ್ಲೊಂದು ಹೋಟ್ಲಲ್ಲಿದ್ದಾರೆ ಅಂತ ಹೇಳಿದ್ರು ಅವರು, ಹೋಟ್ಲಲ್ಲಿ ಉಳ್ಕೊಂಡಿದ್ದಾರೆ ಬಂದು ಅಂತ. ಬಟ್ ಎಲ್ಲ ಹೋಟ್ಲುಗಳನ್ನ ಹುಡ್ಕೋಕೆ ಪ್ರಾರಂಭ ಮಾಡ್ದೆ ನಾವು.
ಓಕೆ. ಹ್ಞೂ
ಅಂದರೆ ಏನಾಗುತ್ತೆ ಅಂದರೆ, ಹುಡ್ಕೊಂಡು ಹುಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಆದಾಗ ಏನಾಗುತ್ತೆ, ಒಬ್ಬನ್ನ ಎಲ್ಲೋ ಒಂದು ಕಡೆ ಒಂದು ಇನ್ಫಾರ್ಮೇಷನ್ ಲೀಕ್ ಆಗಿಬಿಡುತ್ತೆ.
ಲೀಕ್ ಆಗ್ಬಿಡುತ್ತೆ. ಆಮೇಲೆ ಕಾಣುತ್ತಲ್ಲ, ಫಿಸಿಕಲಿ ಕಾಣುತ್ತಲ್ಲ ಸರ್.
ಹೌದು.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಏನಾಗಿತ್ತು, ಇವನಿದ್ನಲ್ಲ, ಯಾರು ಈ ಹುಡುಗ ಇದ್ನಲ್ಲ, ಯಾರು ಇನ್ಫಾರ್ಮೇಷನ್ ಕೊಡ್ತಿದ್ದ ನೋಡಿ ಇವನು ಇವ್ರಿಗೆಲ್ಲ, ಹಾಂ ಪರಂಧಾಮನ್ ಬಗ್ಗೆ ಕೊಡ್ತಿದ್ನಲ್ಲ, ಆ ಪರಂಧಾಮನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದವನ್ನ ನಾವು ಟ್ಯಾ ನಾವು ಇನ್ನೊಂದು ನಂಬರ್ನ, ಅವ್ನು ಇನ್ನೊಂದು I M I number ಇನ್ನೊಂದು ನಂಬರ್ ಇತ್ತದು, ಅದು ವರ್ಕ್ ಆಗ್ತಾ ಇರಲಿಲ್ಲ ಆ ನಂಬರು, ಅದು ಪೂರ್ತಿ.
ಹಾಂ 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 ಪರಂಧಾಮನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋನು. ಹ್ಞೂ
ಅದನ್ನು ನಾವು ಇನ್ನೊಬ್ಬನಿಗೆ ಅದು ಇಂಟರ್ಸೆಪ್ಟ್ ಮಾಡಿಕೊಟ್ಟಿದ್ದೆ, ಅದನ್ನು ನೀ ಕೇಳಿಸ್ಕೊ, ಅದು ಇನ್ನೂ ಯಾವುದೋ ಕಾಲ್ ಬರ್ತಾ ಇಲ್ಲ, ಬರ್ಬೋದು ಅಂದ್ಬಿಟ್ಟು ಅಂತ.
ನಾವು ಆ್ಯಕ್ಚುಲಿ ಬಂದು ಅವನು ನಮ್ಮಲ್ಲಿರ್ತಕ್ಕಂಥ ಪೊಲೀಸ್ ಅದನ್ನ ಅದನ್ನೇ ಅದೇನು ಬಂತೋ ಕಾಲು ಬರಲಿಲ್ಲೋ ಗೊತ್ತಿಲ್ಲ. ಬಟ್ ಇದೇ ಇನ್ನೊಂದು ಇಂಟರ್ಸೆಪ್ಷನ್ನು ಅದೇ ನಂಬರು ಸಿ ಸಿ ಬಿಗೂ ಇತ್ತು. ಆವಾಗ ಅಲ್ಲಿ ಸಿ ಸಿ ಬಿನಲ್ಲಿ ಅಶೋಕನ್ನು, ನಮ್ಮ ಬಾಳೆಗೌಡರು ಮತ್ತು ರವಿ ಪ್ರಕಾಶ್ ಅಂತ ಇನ್ಸ್ಪೆಕ್ಟರ್ ಇದ್ದರು ಅಲ್ಲಿ. ಆವಾಗ ಇವನು ಕಾಸ್ಗೆ ಹೋದ ಅವನು ಹೊಸೂರಿಗೆ ದುಡ್ಡಿಗೆ, ಪರಂಧಾಮ ದುಡ್ಡಿಗೋದ.
ಏನು ಮಾಡೋದು ಸರ್? ಓಕೆ, ಯಾರು? ಓಕೆ, ಹಾಂ,
ದುಡ್ಡಿಗೋದಾಗ ಅಲ್ಲಿ ಹೇಳ್ದ ಅವನು, ಏಯ್ ಬಾ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬಂದ್ಬಿಡು ನೀನು, ಇಂಥ ಕಡೆ ಜಾಗ ಅಂತ ಒಂದು ಕಡೆ ಹೇಳ್ದ ಅವನು. ಆಮೇಲೆ ಎಲ್ಲಿಗೆ ಬರಲಿ ಎಲ್ಲಿಗೆ ಬರಲಿ ಅಂತ ಹೇಳ್ದೆ, ಜೈಲ್ ರಸ್ತೆಗೆ ಬಾ ಆ ಕಡೆ ಸೈಡು ಅಂತ ಹೇಳ್ದ ಅವನು. ಆ ಕಡೆ ಅಲ್ಲಿ ರಾಯಸಂದ್ರ ಅಂತ ಬರುತ್ತೆ, ಅಲ್ಲೊಂದು ಬೋರ್ಡ್ ಬರುತ್ತೆ, ಒಂದು ದೊಡ್ಡ ಬಿಲ್ಡಿಂಗ್ ಎಲ್ಲ ಇದೆ, ಅಲ್ಲಿಗೆ ಬಾ ಅಂತ ಹೇಳ್ದ.
ಓಕೆ, ಹ್ಞೂ,
ಅಷ್ಟೊತ್ತಿಗೇನಾಗಿತ್ತು ಇವ್ರಿಗೆ ಏಳು ವರ್ಷದ ಟೈಮ್ ಇದಿತ್ತು, ಸ್ಪೇಸ್ ಸಿಕ್ಬಿಡ್ತು ಇವ್ರಿಗೆ. ಇನ್ನು ಹತ್ರ ಇದ್ರಲ್ಲ ಅವರು ಭಾಳ ಅದು.
ಓಕೆ, ಸಿ ಸಿ B, okay, ಹ್ಞೂ,
ಆಮೇಲೆ ಈ ಮನುಷ್ಯನಿಗೆ ಬಂದಿತ್ತಲ್ಲ, ಅದು ರೆಕಾರ್ಡ್ಗೆ ಹಾಕಿದ್ನಲ್ಲ, ನಮಗೂ ಕೇಳಿಸ್ಕೊಂಡು ಆಮೇಲೆ ಈ ಇದನ್ನ ಆಗಲೇ ಕಾಲು ಬಂದಾಗಲೇ ಇದು ಇದು ಒಂದು one and half two hour ಆಗೋಗ್ಬಿಟ್ಟಿದೆ. ಇವನ ಹತ್ರ ಬಂದಿದ್ದು ಇವ್ನು ರೆಕಾರ್ಡಿಂಗ್ ಹಾಕ್ಬಿಟ್ಬಿಟ್ಬಿಟ್ಟವನೆ. ಅವ್ನ ಮೊಬೈಲಲ್ಲಿ ರೆಕಾರ್ಡ್ ಆಗ್ತಾದೆ ಆಟೋಮೆಟಿಕ್ಕಾಗಿ, ನೋಡಿದ್ರೆ ರೆಕಾರ್ಡ್ ಆಗಿದೆ ಬಂದು.
ಓಕೆ, ಹ್ಞೂ,
ಆಮೇಲೆ ನಾವು ಆಗಲೇ ಅಲ್ಲಿದ್ದೀವಿ, ಎಲ್ಲಿ ಆ ಊರಲ್ಲಿದ್ದೀವಿ, ಕರೂರ್ ಹತ್ರ ಇದ್ದೀವಿ ನಾವು. ಅಯ್ಯೋ ಬಂದದಲ್ಲೋ ಕಾಲಿದು ನೋಡಿ, ಎಲ್ಲೋ ರಾಯಸಂದ್ರ ಹತ್ರ ಬರೋ ಕೇಳ್ತಾ ಇದ್ದಾನೆ ಅವನು, ಯಾಕೆ ದುಡ್ಡು ತೊಗೊಂಡು ಬಂದ ಅಂತ. ಇನ್ನೆಲ್ಲಾಗೋಕ್ಕಾಗುತ್ತೆ ನಾವು.
ಕರೆಕ್ಟ್,
ಆಮೇಲೆ ನಾವು ಹಂಗೆ ಅಷ್ಟೊತ್ತಿಗೆ ಏನಾಗೋಯ್ತು, ಕವರ್ ಮಾಡ್ಕೊಬಿಟ್ರು ಬಂದು ನಮ್ಮ ಸಿ ಸಿ ಬಿ ಅವರಲ್ಲಿ ಯಾರನ್ನ ಕೋ ಇವನ್ನ ಪರಂಧಾಮನ್ನ ಕ ಮಾ ಅಲ್ಲೇ ಸುತ್ತ ಕವರ್ ಆದರು.
ಹ್ಞೂ ಹ್ಞೂ,
ಕವರ್ ಆದ ತಕ್ಷಣ ಏನು ಮಾಡಿದ್ರು, ಅಲ್ಲಿ ಒಂದು ಸ್ವಲ್ಪ ಒಂಚೂರು ಐಸೋಲೇಟೆಡ್ ಇದೆ ಜಾಗ, ಅಲ್ಲೋಗಿ ಮೇನ್ ರೋಡಲ್ಲಿ ನಿಂತ್ಕೊಳ್ಳಿಲ್ಲ ಅವನು. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ರಾಯಸಂದ್ರ ರೋಡು, ಅವನು ಹಳೆ ಒಂಥರ ಒಂದು ಒಂದು ಅಡ್ಜಸ್ಟ್ ಹಿಂಗೆ ಹೋದಂಗೆ ಮೇಲ್ಕ ತೊಗೊಂಡು ಒಂದು ಲೇಔಟ್ ಇದ್ದಂಗೆ ಇತ್ತದು. ಅದು ಒಂದು ಐಸೋಲೇಟೆಡ್ ಲೇಔಟ್ಗೆ ಎಂಟ್ರಿ ಆಗುತ್ತೆ ಅದು. ಅಲ್ಲೇನು ಮನೆಗಳು ಕಟ್ಟಿರಲಿಲ್ಲ ಅಲ್ಲಿ.
ಓಕೆ, ಹ್ಞೂ
ಅಲ್ಲಿಗೆ ಹೋಗೋ ಒಂದು ಸ್ವಲ್ಪ ಮುಂದಕ್ಕೆ ಬಂದಿದ್ದಾನೆ ಇವನು ಹುಡುಗ. ಬಂದಾಗ ಅವನನ್ನು ಮುಂದಕ್ಕೆ ಕರ್ಕೊಂಡು ಒಳಗೆ ಹೋಗವನೆ. ವಿಚಾರ ಮಾತಾಡಬೇಕಲ್ಲ, ಏನೋ ರಸ್ತೆಯಲ್ಲಿ ಮಾತಾಡೋದು ಸರಿ ಇಲ್ವಲ್ಲ ಅಂತೇಳಿ ಒಂಚೂರು ಒಳಗಡೆ ಹೋಗವನೆ.
ಹ್ಞೂ,
ಒಳಗಡೆ ಹೋಗ್ತಾ ಇದ್ದಾಗ ಏನಾಗಿದೆ ಇವ್ರಿಗೆ, ಒಂಚೂರು ಅವರು ಒಂದೇ ರಸ್ತೆ, ಅದು ಸಿಂಗಲ್ ರಸ್ತೆ ಒಳಗೆ ಹೋಗ್ಬೇಕಾದ್ದು. ಇವ್ರು ಏನು ಮಾಡ್ಬಿಟ್ರು, ಅವ್ರಿಗೆ ಗೊತ್ತಾಯಿತು ಒಳಗೆ ಬಂದೇ ಬರ್ತಾನೆ ಇವರು ಅಂದ್ಬಿಟ್ಟು ಅಂತ. ಎಡಗಡೆ ಸೈಡಲ್ಲಿ ಒಂದು ಕ ಸಂಧಿ ಇತ್ತು, ರಸ್ತೆ ಇತ್ತು ಅದು. ಇವ್ರು ಏನು ಮಾಡಿದ್ದಾರೆ, ಚಾನ್ಸ್ ತಗೊಂಡು ಒಳಗಡೆ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ರಸ್ತೆ ಇತ್ತು, ರೈಟಿಗೆ ಬಂದ್ಬಿಟ್ರು ಸಡನ್ನಾಗಿ. ಆಮೇಲೆ ಈ ಕಡೆಯಿಂದ ಎಡ ಈ ಕಡೆ ಸೈಡಿಂದ ಇನ್ನೊಂದು ವೆಹಿಕಲ್ ಕವರ್ ಮಾಡ್ಕೊಬಿಟ್ರು. ಎರಡು ಎರಡು ಕಡೆ ಲಾಕ್ ಆಗ್ಬಿಡ್ತು ಗಾಡಿ ಅದು ಒಂದು. ಇಲ್ಲ ಅಂದಿದ್ರೆ ಅವ್ನು ಗುದ್ದುಬಿಟ್ಟು ಹೊಡ್ಕೊಂಡು ಹೋಗ್ಬಿಡ್ತಾನೆ ಅವನು.
ಓಹೋ,
ಯಾ ಪೊಲೀಸರಿಗೆ ಯಾವುದೇ ವೆಹಿಕಲ್ ಇದ್ರೂ ಗುದ್ಕೊಂಡೇ ಹೋಗ್ಬಿಡ್ತಾನೆ, ಇದೇನೇ ಆಗ್ಬಿಡ್ಲಿ ಇವನ್ ಗಾಡಿ. ಇದೆಲ್ಲ ನಮ್ಗೆ ಗೊತ್ತಿತ್ತು. ಅವನ್ನ ಹಂಗೆ ಡಿಸ್ಮೆಂಟ್ಲ್ ಮಾಡಬೇಕು, ಆಮೇಲೆ ಇಲ್ಲಾಂದರೆ ನಾವು ಡಿಸ್ಟೆಬಿಲೈಸ್ ಮಾಡಬೇಕು ಇನ್ನು ಟೈರ್ನ ನೈಲ್ಸ್ನ ನಾವು ಏನು ಟೈರ್ಗಳಿಗೆ ಒಂದೊಂದು ಐದೈದು ಅಡಿ ಆರಾರು ಅಡಿ ಟ ನೈಲ್ಸ್ ಹೊಡ್ಕೊಂಡು ಬ ಟೈರ್ ಬರುತ್ತೆಲ್ಲ, ಅಂದರೆ ಸಣ್ಣ ಟೈರ್ಗಳು ಬರುತ್ತೆ ಆ ಮೇಲ್ಗಡೆದು ಮಾತ್ರ. ಅದಕ್ಕೆ ಮೊಳೆ ಹೊಡೆದ್ಬಿಟ್ಟು ಹಿಂಗೆ ಸುಮ್ಮನೆ ಹಿಂಗೆ ರೌಂಡ್ ಇಟ್ಕೊಂಡಿರ್ತೀವಿ, ಹಿಂಗೆ ಬಿಟ್ಟರೆ ಸಾಕು, ಅದು ಓಪನ್ ಆಗುತ್ತೆ.
ಓಕೆ ಓಕೆ,
ಒಂದು ನುಗ್ಗಿದ ತಕ್ಷಣ ಏನಾಗುತ್ತೆ, ಎಲ್ಲ ಚಕ್ರಗಳು ಪಟ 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 ಅಂತ ಪೂರ್ತಿ ಹೋಗ್ಬಿಡ್ತವೆ, ಮುಂದಕ್ಕೆ ಜರ್ಕಕ್ಕಾಗೋದೇ ಇಲ್ಲ ಅದು.
ಹ್ಞೂ ಹ್ಞೂ, ಓಕೆ ಓಕೆ,
ಅಂಥವ್ರಿಗೆಲ್ಲ ನಾವು ಅದೇ ಥರ ಮಾಡ್ತಿದ್ದು. ಇಲ್ಲಾಂದ್ರೆ ಇಲ್ಲಾಂದರೆ ಏನು ಮಾಡ್ತಿದ್ವು ಅಂದರೆ, ನಾವು ದೊಡ್ಡ ದೊಡ್ಡದು ಒಂದು ನಾಲ್ಕು ಅಡಿಯಷ್ಟದ್ದು ಕಬ್ಬಿಣದಗಳಲ್ಲಿ ಮೊಳೆಗಳು, ನಾಲ್ಕು ಕಡೆ ಮೊಳೆಗಳಿರುವಂಥದ್ದು, ಹ್ಯಾಂಡ್ಲ್ ಕೈ ಹಂಗಿರೋದು, ಫಟ್ ಗಾಡೀಲಿರೋದು ಟಕ್ಕಂತ ಒಳಕ್ಕೆ ಹಾಕ್ಬಿಡ್ತಿದ್ದೋ ನಾವು ಚಕ್ರಕ್ಕೆ. ಆ ಮುಗೀತಾಗ ಅವಾಗ ಎಷ್ಟು ದೂರ ಏನು ಅಂದ್ರೆ ಕೆಳಗಡೆ ಇಳಿಲೇಬೇಕು ಅವರು, ಎಷ್ಟು ದೂರ ಹೊಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಎರಡೂ ಹೋಗ್ಬಿಟ್ರೆ ಕಂಟ್ರೋಲಿಗೆ ತೊಗೊಳಕ್ಕಾಗೋದಿಲ್ಲ ಗಾಡಿನ. ಇಂಥವೆಲ್ಲ ನಾವೆಲ್ಲ ಗಾಡಿ ಒಳಗಡೆ ಸ್ಟಾಕೇ ಮಾಡ್ಕೊಂಡಿದ್ದು ಆಗೆಲ್ಲ.
ಓಕೆ.
ಎಲ್ಲ ಥರವಾದ ಏನು ಗಾಡಿ ಬಂದರೆ ತಪ್ಪಿಸ್ಕೊಂಡು ಹೋಗೋಕ್ಕಾಗಲೇಬಾರ್ದದು, ಹಾಂ ಯಾವ ಕಾರಣಕ್ಕೂ. ಏಯ್ ನಿಲ್ಸು ಗಿಲ್ಸು ಕಥೆನೇ ಇಲ್ಲ ಅದು. ಆಮೇಲೆ ಏನಾಯಿತು, ಹಾಕಿ ಬಂದ ತಕ್ಷಣನೇ ಹಿಂದ್ಗಡೆ ಮುಂದ್ಗಡೆ ಹಾಕಿದ್ರು. ಹಾಕಿದ ತಕ್ಷಣನೇ ಗೊತ್ತಾಯ್ತು ಅವನಿಗೆ, ಹಾಗೆಲ್ಲ ಒಂದು ಹಿಂದ್ಗಡೆ ಸರ್ರಂತ ಬರೋಕ್ಕೆ ಬಂದಿದ್ದಾನೆ, ಅದು ಸುತ್ಕೋತದು, ಇದಾಯಿತು, ಪಂಚರ್ ಆಯಿತು. ಎತ್ತದೇನು ಮಾಡಿದೆ ನಾವು, ಒಂದು ಕಟ್ಟ ರಿವಾಲ್ವರ್ ಇತ್ತಲ್ಲ, ಢಾಮ್ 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 ಅಂತ ಫೈರ್ ಮಾಡೋನು, ಎದ್ರುಕೊಂಡು ಓಡೋಗ್ತಾರೇನೋ ಇವ್ರು ನೋಡೋಣ ಅಂದ್ಬಿಟ್ಟು ಅಂತ ಪೊಲೀಸರು. ಆಮೇಲೆ ಇವನು ಕೆಳಗಡೆಗೆ ಇಳಿದ್ಬಿಟ್ಟು ಅಲ್ಲಿ ಸ್ವಲ್ಪ ಒಂಚೂರು ಗಿಡಗಳಿದ್ದು ಅದನ್ನ ಸೇಡ್ ಮಾಡ್ಕೊಂಡು ಓಡೋಗ್ಬಿಡೋಣ ಅಂತ ಅಂದ್ಬಿಟ್ಟು ಓಡೋಕೆ ಶುರು ಮಾಡಿದ್ದಾನೆ ಅವನು. ಇವ್ರಿಗೆ ಗೊತ್ತಿತ್ತು ಪರಂಧಾಮ ಯಾರು ಅಂತ ಹೇಳಿ, ಫರ್ ಯಾಕೆಂದರೆ ಒಂದು ಸ್ವಲ್ಪ ಪರ್ಸ್ನಾಲಿಟಿ ಇದ್ದ, ನೋಡಿದ್ರೆ ಗೊತ್ತಾಗ್ಬಿಡ್ತಿದ್ದ, ಭಾಳ ಕ್ಲೋಸಾಗಿ ಹೋಗ್ಬಿಟ್ರು ಇವರು. ಹಿಡ್ಕೊ ಆಮೇಲೆ ಎಕ್ಸ್ಚೇಂಜ್ ಆಫ್ ಫೈರ್ ಆಯ್ತು ಅವ್ರಿಗೆ. ಆಮೇಲೆ ಕೊನೆಗೆ ಹೊಡೆದ ತಕ್ಷಣವೇ ಬಿದ್ದ.
ಹ್ಞೂ
ಆಮೇಲೆ ಗುಂಡು ಸರಿಯಾಗಿ ಅಲ್ಲೇ ಗುಂಡು ಎದುರಿಗೆ ಹೋಗಿದೆ ಅದು. ಆಮೇಲೆ ಹಂಗೆ ಕುಸ್ಕೊಂಡು ಬಿದ್ದೋಗ್ಬಿಟ್ಟಿದ್ದಾನೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ರಾಯಸಂದ್ರದ ಹತ್ರ.
ಓಕೆ ಓಕೆ
ಆವಾಗ ಪರಂಧಾಮನ ಕತೆ ಚಾಪ್ಟರ್ ಕ್ಲೋಸ್ ಆಗುತ್ತೆ.
ಓಕೆ.
ಅದಾದಮೇಲೆ
ಇದು ಯಾರು ಸರ್ ಈ ಈ ಆಪರೇಷನ್ ಇದ್ದವ್ರು ಯಾರು ಸರ್? ಪೊಲೀಸರು?
ಇದರಲ್ಲಿ ನಮ್ಮ ಬಾಳೆಗೌಡರು, ಆಮೇಲೆ ಅಶೋಕನ್ ಅಂತ ರಿಟೈರ್ಡ್ ಆಯ್ತು ನಮ್ಮ ಬ್ಯಾಚ್ ಅವರು, ಅವರು ರವಿ ಪ್ರಕಾಶ್ ಅಂತ ಆಕ್ಸಿಡೆಂಟೇ ತೀರ್ಕೊಬಿಟ್ರು ನಮ್ಮ ಬ್ಯಾಚ್ಮೇಟು.
ಓಕೆ
ಅವ್ರು ಮೂರು ಜನ ಅದರಲ್ಲಿ ಅವನನ್ನು ಮುಗಿಸಿದ್ರು. ಅವನ ಕತೆ ಮುಗೀತಾಗ ಟೂ ತೌಸಂಡ್ ನೈನಲ್ಲಿ ಆಗಿದ್ದಿದ್ದು, ಸಿಕ್ಸ್ತ್ ಏಪ್ರಿಲ್ ಟೂ ತೌಸಂಡ್ ನೈನಲ್ಲಿ ಆಯ್ತಿದ್ದು.
okay. This was in the year ಯಾವ್ದು ಸರ್ ಇದು ಇಯರ್? ನೈನ್. ಹ್ಞೂ ಹ್ಞೂ ಇದು ತುಂಬ ಸದ್ದು ಮಾಡ್ತಾ ಆ ಟೈಮಲ್ಲಿ.
ನಮ್ಮ ಬಿದ್ರಿ ಸಾಹೇಬ್ರು ಇದ್ರು ಅವಾಗ, ಹಾಂ ಅಲೋಕ್ ಕುಮಾರ್ ಸಾಹೇಬರು ಬಿದ್ರಿ ಅವರೆಲ್ಲ ಇದ್ರು ಅವಾಗ ನಮಗೆ ಇಲ್ಲಿ ಇದ್ರೊಳಗಡೆ ಅಡಿಷ್ನಲ್ ಕಮಿಷನರ್ ಆಗಿದ್ರು ಅವರು.
ಓಕೆ ಓಕೆ ಓಕೆ
ಆವಾಗ ಬಿದ್ರಿ ಸಾಹೇಬ್ರೆಲ್ಲ ಸ್ಪಾಟ್ಗೆಲ್ಲ ಬಂದಿದ್ರು. ಆಮೇಲೆ ನಾವು ಅಲ್ಲಿದ್ವಿ, ನಾವಿನ್ನೂ ಬಂದಿರಲಿಲ್ಲ. ನಾವು ಅವನನ್ನು ಸೈಕಲ್ ರವಿನ ಹುಡ್ಕೊಂಡು ನಾವು ಅಲ್ಲೇ ಕೂತ್ಕೊಂಡಿದ್ದೋ ಇನ್ನೂ. ಅದಾದಮೇಲೆ ಗೊತ್ತಾಯಿತು ನಮಗೆ ಹೀಗಾಗಿದೆ ಅಂತ ಮೆಸೇಜ್ ಗೊತ್ತಾಯಿತು. ಸರಿ, ಅಲ್ಲಿಂದ ಇನ್ನೇನು ಬಂದು ಇನ್ನೇನು ಮಾಡೋದು ನಾವು. ಆಮೇಲೆ ಆದಮೇಲೆ ಬನ್ನಿ ಅಂತ ಕರೆದ್ರು. ಆಮೇಲೆ ತಕ್ಷಣ ನಾವು ಬಂದ್ವಿ. ಅಷ್ಟೊತ್ತಿಗಾಗಲೇ ಬ ಎಲ್ಲ ಬ ನೆಕ್ಸ್ಟ್ ಡೇ ಆಗೋಗ್ಬಿಡ್ತು ನಾವೆಲ್ಲ ಬರುವಷ್ಟೊತ್ತಿಗೆ. ಅಲ್ಲಿಗೆಲ್ಲ ಪೋಸ್ಟ್ ಮಾರ್ಟಮ್ ಆಗಿ ಅಲ್ಲಿಗೆ ಇದ ಭಾಳ ಒಂದು ಇದಾಗಿತ್ತು. ಅಷ್ಟೊತ್ತಿಗೆ ಏನಾಗೋಗ್ಬಿಟ್ಟಿತ್ತು, ಈಗ ಇವನು ಲಿಂಗ ಇದ್ನಲ್ಲ, ಇದಕ್ಕೆ ಆಚೆ ಇದ್ನಲ್ಲ ಅವನು, ಆ ಗೂಂಡೆ ಆ್ಯಕ್ಟ್ ಒಳಗಡೆ ಇದ್ನಲ್ಲ ಅವನು, ಒಳಗಡೆ ಗೂಂಡೆ ಆ್ಯಕ್ಟ್ ಒಳಗಡೆ ಮೂರು ತಿಂಗಳು ಒಳಗಡೆ ಇರುವಂಥ ಸಮಯದಲ್ಲಿ ಅವನು ಒಳಗಡೆ ಇದ್ದಾಗ ಇವ್ರು ಇದ್ರಲ್ಲ ಇವರು. ಆಗ ಯಾವಾಗ ಎನ್ಕೌಂಟ್ರ್ ಆಗ್ತದೆ ನೋಡಿ ಇದು, ಈ ಎನ್ಕೌಂಟ್ರ್ ಆಗೋ ಸಮಯದಲ್ಲಿ ಲಿಂಗ ಒಳಗಡೆ ಇದ್ದ.
okay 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 ಹ್ಞೂ
ಅದಾದ್ಮೇಲೆ ಈಚೆ ಬಂದ್ಬಿಡ್ತಾನೆ ಅವನು. ಅವಾಗ ಏನು ಮಾಡ್ಬಿಡ್ತಾನೆ ಅವನು, ಜೈಲೊಳಗಡೆ ಸಿಕ್ಕಾಬಟ್ಟೆ ದೊಡ್ಡ ಪಾರ್ಟಿ ಒಳಗಡೆ, ಅಂದರೆ ಇವನು ಮರ್ಡರ್ ಆಗೋದ್ನಲ್ಲ, ಎನ್ಕೌಂಟ್ರ್ ಆಗ್ಬಿಟ್ನಲ್ಲ, ಒಬ್ಬ ಇವನು ಶತ್ರು, ಒಬ್ಬ ಮೇಯ್ನು ರೈಟ್ ಹ್ಯಾಂಡ್ ಹೋಗ್ಬಿಟ್ನಲ್ಲ, ಲೆಫ್ಟು ಇದ್ರೆ ಇಬ್ರು ಇದ್ರಲ್ಲ, ಅದ್ರಲ್ಲಿ ಒಬ್ಬ ಮುಗ್ದೋಗ್ಬಿಟ್ನಲ್ಲ.
ಅಂದರೆ ಓಹೋ ಹೋ ಹೌದು. ಹ್ಞೂ
ಒಳಗಡೆ ಎಲ್ಲ ಏನು ಭಾಳ ದೊಡ್ಡ ಪಾರ್ಟಿ ಅಂತೆಲ್ಲ ಪೂರ್ತಿ ಜೈಲಲ್ಲೆಲ್ಲ, ಅಂದರೆ ಅಲ್ಲೆಲ್ಲ ಒಂದು ಹೇಳ್ತಾರೆ ಹಿಂಗೆಲ್ಲ ಭಾಳ ಜೋರು ಪಾರ್ಟಿ ಕೊಟ್ಟರು, ಸಿಕ್ಕಾಪಟ್ಟೆ ಊಟಗಳು, ಬಿರಿಯಾನಿಗಳು, ಆಮೇಲೆಲ್ಲ ರಾತ್ರಿಲೆಲ್ಲ ನಿದ್ರೆ ಮಾಡಿದೆ, ಹಾಂ ನನಗೆ ನನಗೆ ಇದು ಮಾಡ್ದ ಒಡ ಪೊಲೀಸರು ಹೊಡೆದಾಕ ಅದು ಇದು ಅಂತೇಳಿ ಇವೆಲ್ಲ ಭಾಳ ದೊಡ್ಡ ಸುದ್ದಿ ಆಯ್ತು ಅವಾಗೆಲ್ಲ.
ಹ್ಞೂ
ಈ ಥರದ್ದೆಲ್ಲ ನಡೀತವೆ.
ಓಕೆ ಓಕೆ ಹ್ಞೂ
ಒಬ್ಬನ್ನ ಹೊಡೆದಾಕ್ದಾಗ ಒಬ್ಬನ ಇನ್ನೊಂದು ಕೌಂಟ್ರು ಅವನನ್ನು ಸಾಯಿಸಿದಾಗ ಈ ಥರ ರೋಡಿಗಳೆಲ್ಲ ಈ ಥರ ಎಲ್ಲ ಸ್ವಲ್ಪ ಹಣಕಾಸಿನ ವ್ಯವಸ್ಥೆಗಳೆಲ್ಲ ಇರ್ತದಲ್ಲ ಅವ್ರಿಗೆ, ಹಿಂಗೆಲ್ಲ ಆಗಿ ಆ ಸಮಯದಲ್ಲಿ ಆಗಿತ್ತಿದ್ದು. ಅದಾದಮೇಲೆ ಈಗ ಲೆಫ್ಟ್ ಓವರು ಲಿಂಗ ಮತ್ತು ಸೈಕಲ್ ರವಿ.
ಸೈಕಲ್ ಸೈಕಲ್ ರವಿ. ಹ್ಞೂ ಈಗ ಲಿಂಗ ಆಲ್ರೆಡಿ ಜೈಲಿರೋದ್ರಿಂದ ನೀವು ಮತ್ತು ಇಟ್ಕೊಂಡು ಬಾಬು ಮರ್ಡರ್ ಆಗಿರೋದ್ರಿಂದ ನೀವು ಸೈಕಲ್ ರವಿನೇ ನೀವು ಜಾಸ್ತಿ.
ಹೌದು, ಅದಕ್ಕೋಸ್ಕರ ನಾವು ಕಾನ್ಸಂಟ್ರೇಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಏನಾಯಿತು, ಇದ್ರ ಮಧ್ಯೆ ಲಿಂಗನೂ ಬಿಟ್ಟುಬಿಟ್ರು ಅಲ್ಲಿ,
ಓಕೆ ಓಕೆ ಹ್ಞೂ ಹ್ಞೂ
ಅಲ್ಲಿಂದ ಬಿಟ್ಟುಬಿಟ್ರು. ಯಾವಾಗ ಗುಂಡೆ ಹಾಕಿ ಡಿಟೆನ್ಷನ್ ಮಾಡಿ ಮೂರು ತಿಂಗಳಾಗಿತ್ತಲ್ಲ, ಪೂರ್ತಿ ಒಂದು ವರ್ಷ ಇರೋಕೆ ಬಂದ್ಬಿಟ್ಟ ಅವನು. ಬಂದ ತಕ್ಷಣ ನಮ್ಗೆ ತಲೆನೋವು, ಎಲ್ರಿಗೂ ತಲೆನೋವು ಶುರುವಾಯಿತು.
ಈಗ ಯಾರೊಬ್ಬರು ಸಾಯ್ತಾರೆ ಇದರಲ್ಲಿ ಅಂತೇಳಿ
ಹಾಂ, ಮತ್ತೆ ಹೊಡೆದೇ ಹೊಡಿತಾರೆ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟು. ಇವರು ಬನಶಂಕರಿನಲ್ಲಂತೂ ಹಂಡ್ರೆಡ್ ಹೊಡೆದಾಡ್ಕೊಳ್ತಾರೆ, ಒಂದು ಮರ್ಡರ್ ಆಗ್ತದೆ ಅಂತ ಅನ್ನುವಂಥದ್ದು ನಮಗೆ ಒಂದು ಖಾತ್ರಿ ಆಯಿತು.
ಖಾತ್ರಿ ಆಯಿತು. ಸೊ ಆಮೇಲೆ ಈಗ ಏನು ಉಳಿಯುತ್ತೆ, ಯಾರು ಉಳಿತಾರೆ, ಯಾರು ಹೋಗ್ತಾರೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್ ತುಂಬ thank you ನಿಮಗೆ.
Thank you very much sir.
So ಪರಂಧಾಮನ್ murder ಆ ಟೈಮಲ್ಲಿ ಮಾಧ್ಯಮಗಳಲ್ಲೂ ಬಹಳ ದೊಡ್ಡ ಸುದ್ದಿಯಾಗಿತ್ತು, ಪೊಲೀಸ್ ವಲಯದಲ್ಲೂ ಬಹಳ ಸುದ್ದಿಯಾಗಿತ್ತು. ಬಹಳ ದಿನಗಳಾದ ನಂತರ ಒಂದು ಎನ್ಕೌಂಟರ್ ಆಗಿದ್ದಲ್ಲ ಸರ್ ಅದು, ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಇತ್ತು ಮಧ್ಯದಲ್ಲಿ
ಅಂದರೆ ಬಿದಿರಿ ಸಾಹೇಬ್ರ ಟೈಮಲ್ಲಿ ನಡೀತಾ ಇತ್ತು, ಕಾಲುಗಳಿಗೆ ಕೈಗಳಿಗಂತೂ ಲೆಕ್ಕನೇ ಇರಲಿಲ್ಲ ಗುಂಡೊಡಿತಾ ಇದ್ದದ್ದು. ಹೊಡೆದು ಹೊಡೆದು ಇದು ಸೀರಿಯಸ್ ಆಗಿ ಒಂದೊಂದು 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 ಆಗ್ತಾ ಇದ್ದು ಆಗ ಬೇರೆ ಬೇರೆ ಆಗ್ತಾ ಇತ್ತು.
ಆಗ್ತಾ ಇದ್ದು. ಹ್ಞೂ
ಬಿದಿರಿ ಸಾಹೇಬ್ರ ಟೈಮ್ನಲ್ಲೇ ಎನ್ಕೌಂಟರ್ಗಳ ಆದಂಥದ್ದು ಆಗಿದ್ದು. ಹೌದು, ಸುಮಾರು ಜ ಅಲ್ಲಿ ಅಲ್ಲಿಗೆ ಒಂದು ಏನಿತ್ತಲ್ಲ ಈ ರೌಡಿಸಮ್ದು ಈ ಈ ಒಂದು ಈ ಪ್ರೊಫೆಷನಲ್ ರೈವಲ್ರಿ ಅನ್ನುವಂಥದ್ದು ಇತ್ತಲ್ಲ, ಅದಕ್ಕೊಂದು ಎಂಡ್ ಆದದ್ದು ಆ ಟೈಮ್ನಲ್ಲೇ ನೈ ಒಂಬತ್ತು ಮತ್ತು ಹತ್ತರವರೆಗೆ ಹತ್ತನೇ ಹತ್ತನೇ ಎರಡು ಸಾವಿರದ ಹತ್ತು ಅಷ್ಟೊತ್ತಿಗೆ ಸಂಪೂರ್ಣವಾಗಿ ಈ ಥರದ ಒಂದು ರೈವಲ್ರಿಗಳಿರ್ತದಲ್ಲ, ಭಾಳ ವರ್ಷಗಳಿಂದ ಮರ್ಡರ್ಗಳು ಮಾಡ್ಕೊಂಡು ಬದುಕ್ತಕ್ಕಂಥವ್ರು ಆ ಸಮಯದಲ್ಲಿ ಕಮ್ಮಿ ಆಗ್ಬಿಡ್ತು.
ಹೌದು. ಹ್ಞೂ ಹ್ಞೂ ಓ
ಯಾಕೆ? Because of the encounters and the police, ಭಯಂಕರವಾದಂಥ ಪೊಲೀಸ್ ಹಗಲು ರಾತ್ರಿ. ಮತ್ತು ಕೆಲವು ಜನ ಡಿಸ್ಮೆಂಟ್ಲೇ ಮಾಡಿಬಿಟ್ಟು ನಾವು ಎಲ್ಲ ಅವ್ರನ್ನ ಕಾಲುಗಳು ಕೈಗಳು ಮುರಿದು ಮುರಿದಾಕ್ಬಿಟ್ಟು ಅವರು ನಡೆದಾಡೋಕ್ಕಿಲ್ದಂಗೆ ಮಾಡಿಬಿಟ್ವಿ totally.
okay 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 okay
ಏ ನೋಡೋಣ ಅದು ಎಲ್ಲಿ ಹೋಗ್ತಿರೋ ಹೋಗಿ ನೀವು ನೋಡೋಣ, ಬದುಕಿಸ್ತೀವಿ ಅಷ್ಟೇ, ಊಟ ಮಾಡ್ಕೊಂಡು ಎಲ್ಲಾರ ಬಿದ್ದಿರಿ, ಬಟ್ ನಿಮ್ಮ ಕಾಲುಗಳು ಕೈಗಳು ರಿಪೇರಿನೇ ಆಗಬಾರ್ದವು ಆ ಮಟ್ಟಕ್ಕೆ.
ಓಕೆ ಸೊ ಹಾಗೆ ಕೆಲವ್ರಿಗೆ ಹಂಗೆ ಮಾಡಬೇಕಾಗತ್ತೆ.
ಹೌದು, ಮಾಡಲೇಬೇಕು. ಸಮ ಸಮಾಜ ಶುದ್ಧೀಕರಿಸ್ಬೇಕು ಅಂದರೆ ಇಂಥದ್ದೆಲ್ಲ ಕೆಲಸ. ಬಟ್ ಈಗ ಫಿಲ್ಟರ್ ಕಾಫಿ ಬೇಕು ಅಂದರೆ ನೀಟಾಗೆಲ್ಲ ಫಿಲ್ಟರ್ ಮಾಡಬೇಕಲ್ಲ, ಚೆನ್ನಾಗಿರೋದು ಬೇಕು ಅಂದರೆ.
ಕರೆಕ್ಟ್. ಮುಂದಿನ ಭಾಗದಲ್ಲಿ ನಾವು ಈ ಒಂದು ಹೊರಗಡೆ ಬಂದಿದ್ದಾರಲ್ಲ ಇಬ್ಬರು, ಕತ್ರಿಗುಪ್ಪೆ ಲಿಂಗ ಮತ್ತು ಸೈಕಲ್ ರವಿ ಆಲ್ರೆಡಿ ಹೊರಗಡೆ ಇದ್ದಾನೆ. ಪೊಲೀಸರು ಏನು ಆ್ಯಕ್ಷನ್ ತಗೋತಾರೆ, ಯಾರ್ದು ಪ್ರಾಣ ಹೋಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು underworld. ನಮಸ್ಕಾರ.
ನಮಸ್ತೆ.